Hi friends, very good morning. Time ಬಂದು ಎಂಟೂವರೆ ಕರೆಕ್ಟಾಗಿ. ನನ್ನ ಬ್ಯಾಕ್ಗ್ರೌಂಡ್ ನೋಡಿ, ಎಂಟೂವರೆ. ಎದ್ದಾಗ ಎರಡೂವರೆ ರಾತ್ರಿ. ಫುಲ್ ಮಳೆ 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 ಮಳೆ. ನಿಮ್ಮ ಕಡೆನೂ ಮಳೆನಾ? ಹೆಂಗೆ ಏನು ಎತ್ತ ಕಮೆಂಟ್ ಮಾಡಿ. ಇದು ಮೂರನೇ ಆಷಾಢದ ಶುಕ್ರವಾರದ ದಿನ. ಬೆಳಗ್ಗೆ ಎರಡೂವರೆಗೆದ್ದು ಎಲ್ಲ ಕೆಲಸ ಮುಗಿಸಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿಟ್ಟು ಪ್ರಸಾದ ತೊಗೊಂಡೋದ್ರು ನಮ್ಮ ಗೋಡೌನಲ್ಲಿ. ಇನ್ನೂ ಒಂದು ಕಡೆ ಪ್ರಸಾದ ಇದೆ, ಸತೀಶ್ ಮಾಡ್ತಾ ಇದ್ದಾರೆ. ಸೊ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ಯಾರಿನ್ನ subscribe ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಗಾಯ್ಸ್, ನಿನ್ನೆಯಿಂದ ಏನೇನಾಯಿತು, ಬೆಳಗ್ಗೆಯಿಂದ ಏನೇನಾಯಿತು, ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಹ್ಯಾ ಮಾಡ್ಕೊಂಡಿದ್ದೀನಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ನಿಜವಾಗ್ಲೂ ಚಿರಋಣಿ. ನಿಮ್ಮೆಲ್ಲರ ಪ್ರೀತಿ ಎಲ್ಲ ಕೇಳ್ತಾ ಇದ್ರಿ sis, five K celebration, ten K celebration, fifteen K celebration, twenty K celebration ಮಾಡ್ತೀನಿ ಅಂದರೆ at least twenty five K. ನೀವೇನು ಕೇಳಿಲ್ಲ, ನಾನೇ ಹೇಳಿದ್ದು ಟ್ವೆಂಟಿ ಫೈವ್ ಕೆ ಸೆಲೆಬ್ರೇಷನ್ ಮಾಡೋಣ, ಸಿಂಪಲಾಗಿ ನನಗೆ ತೋಚಿದ ಒಂದು ಅರ್ಥ ಗರ್ಭಿತವಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಹೇಗೆ ಮಾಡ್ತೀನಿ ಏನು ಅಂತ ಅಂತ ಏನೂ ಡಿಸೈಡ್ ಮಾಡಿಲ್ಲ. ಒಟ್ಟಿನಲ್ಲಿ ಟ್ವೆಂಟಿ ಫೈವ್ ಕೆ ಫ್ಯಾಮಿಲಿನ ಸೆಲೆಬ್ರೇಟ್ ಮಾಡೋಣ, ನನ್ನ ಅಕ್ಕ ತಂಗೀರೆಲ್ಲರೂ ಗಿವ್ ಅವೇ ಮಾಡಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ, ಗಿವ್ ಅವೇ ಮಾಡಿ ಅಂತ ಅಂದ್ಬಿಟ್ಟು. ನಂಗೆ ನಿಜವಾಗ್ಲೂ ಅದು ಯಾವ ಥರ ಅಂತ ನಂಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೇನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದು ನನಗೆ ಪಿನ್ ಮಾಡಿ ಅಥವಾ ನನಗೆ ಡಿ ಎಮ್ ಮಾಡಿ ಗಿವ್ ಅವೇ ಮಾಡೋದು ಹೇಗೆ ಏನು ಅಂತ ಅಂತ. ನಿಮ್ಮೆಲ್ರಿಗೂ ಒಂದು ಹೇಳಬೇಕು, ಶಾಕಿಂಗ್ ನ್ಯೂಸ್ ಅಂದರೆ ನಾನು ಆರು ಸಾವಿರದ ಆರುನೂರ ಎಂಟು ಸ ಅನ್ಸ್ ಫಾಲೋವರ್ಸ್ನ ಅನ್ಫಾಲೋ ಮಾಡಿದ್ದೀನಿ. ಫೇಕ್ ಫಾಲೋವರ್ಸ್ನೆಲ್ಲ ಬ್ಲಾಕ್ ಮಾಡಿದ್ದೀನಿ. ಇಲ್ಲಾಂದರೆ ಫಿಫ್ಟಿ ಕೆ ಮೇಲೆ ಫಿಫ್ಟಿ ಸಿಕ್ಸ್ ಕೆ ಆಗ್ತಾಯಿತ್ತು ನನ್ನ ಫಾಲೋವರ್ಸು. ಸೊ ಈ ಥರ ನನ್ನ ಫೇಕ್ ಯಾರ್ಯಾರು ಫಾಲೋವರ್ಸ್ ಮಾಡ್ತಾಯಿದ್ದಾರೋ ಅವ್ರನ್ನೆಲ್ಲ ನಾನು ಅನ್ಫಾಲೋ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಿನ್ನೆಯಿಂದ ಅದೆಲ್ಲ ಮಾಡ್ತಾಯಿದ್ದೀನಿ. ಸೊ thank you ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ. ಈ ವಿಡಿಯೋ ಯಾವಾಗ ಬರುತ್ತೋ ವ್ಲಾಗ್ ನಿಜಕ್ಕೂ ಗೊತ್ತಿಲ್ಲ, ಆಷಾಢ ಮುಗ್ದೋಗಿರುತ್ತೆ ಅನ್ಸುತ್ತೆ. So thank you so much ನಿಮ್ಮೆಲ್ಲರ ಪ್ರೀತಿ ಶ್ವೇತಕ್ಕ ಮೇಲೆ ಹೀಗೆ ಇರಲಿ. ವ್ಲಾಗ್ ಏನೇನಾಯಿತು ನಿನ್ನೆಯಿಂದ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಎಲ್ಲೂ ಹೋಗ್ಬೇಡಿ. ಓಕೆ, ಸ್ಟೇಟ್ ಯಾನ್.
ಫ್ರೆಂಡ್ಸ್, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ನಾನು ಸಿಂಪಲಾಗಿ ಎಲ್ಲ ಕೆಲಸ ಮುಗಿಸಿ ಮಕ್ಕಳೆಲ್ಲ ಕ್ಲಾಸ್ಗೆ ಹೋದ್ಮೇಲೆ ರಾಯರಿಗೆ ಫಸ್ಟು ಮನೇಲಿ ಒಂದು ಲೋಟ ಹಾಲು, ಹಣ್ಣು, ಎರಡು ದೀಪ ಅಂಟಿಸಿಟ್ಟು, ದಾ ರಾಯರಿಗೆ ದಾಸವಾಳ ಹೂವು ಅಂದರೆ ತುಂಬ ಇಷ್ಟ. ಸೊ ನಾನೇ ಪಾಟಲ್ಲಿ ಬೆಳೆದಿರೋಂಥ ದಾಸವಾಳ ಹೂವು ಕೂಡ ಬಿಟ್ಟಿತ್ತು, ಅದನ್ನೇ ರಾಯರಿಗೆ ಮುಟ್ಟಿಸಿ ಪೂಜೆ ಮಾಡಿ ನಿಯರ್ ಬೈ ಟಿಕೆಲೆ ಹೋಟೆಲ್ ಇರೋವಂಥ ಶ್ರೀ ರಾಘವೇಂದ್ರ ಮಠಕ್ಕೆ ಬಂದು ಅರ್ಚನೆ ಮಾಡಿಕೊಂಡು ಎರಡು ತುಪ್ಪದ ದೀಪ ಅಲ್ಲೇ ಕೊಡ್ತಾರೆ, ತೊಗೊಂಡು ಅಂಟಿಸ್ಬಿಟ್ಟು ಒಂದು ಎರಡು ನಿಮಿಷ ಅಲ್ಲೇ ಕೂತಿದ್ದು ಆನ್ the way ಮನೆಗೆ ಬರುವಾಗ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡ್ಸಿದ್ರು, ತುಂಬ ಖುಷಿಯಾಯಿತು. ಅವ್ರ ನೇಮ್ ಕೇಳೋಕ್ಕಾಗಲಿಲ್ಲ, ಸಾರಿ, ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿಂದ ಮನೆಗೆ ಬಂದು ಇನ್ನೂ ತಿಂಡಿ ತಿಂದಿರಲಿಲ್ಲ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅಕೌಂಟ್ಸ್ ಎಲ್ಲ ಕ್ಲಿಯರ್ ಮಾಡಿಸ್ಬೇಕಿತ್ತು. ಸೊ ನಡ್ಕೊಂಡು ಎಲ್ಲ ತೊಗೊಂಡು ಬ್ಯಾಂಕ್ ಆಫ್ ಬರೋಡಾ ಹೋಗ್ತಾ ಇದ್ದೀನಿ. ಅಲ್ಲಿ ಬ್ಯಾಂಕ್ ಒಳಗಡೆ ಎಲ್ಲ ಏನು ವೀಡಿಯೋ ಮಾಡಲಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ನಂದು ಓಲೆದು ತಿರುಪು ಕಟ್ಟಾಗೋಗಿತ್ತು. ಸೊ ಅದನ್ನು ಕೊಟ್ಟಿದ್ದೆ ರೆಡಿ ಮಾಡೋಕ್ಕೆ ಅಂತ. ಅವ್ರ ಹತ್ರ ಇಸ್ಕೊಂಬರೋಣ ಅಂತ ಹೋಗಿದ್ದೆ. ಬಟ್ ಅವರಿನ್ನೂ ರೆಡಿ ಆಗಿಲ್ಲ ಅಂದರು. ಒಳ್ಳೆ ಒಳ್ಳೆ ಜುಮ್ಕಾ ಕಲೆಕ್ಷನ್ಸ್ ಬಂದಿದೆ. ನೀವು ಸುಮಾರು ಜನ ನಂಗೆ ಕಮೆಂಟ್ ಮಾಡ್ತಾನೆ ಇರ್ತೀರಾ, ನೀವು ಗೋಲ್ಡ್ ಎಲ್ಲ ಎಲ್ಲಿ ಶಾಪ್ ಮಾಡ್ತೀರಾ ಅಂತ. ಟಿ ಕೆ ಲೇಔಟಲ್ಲಿರೋಂಥ ಶ್ರೀಕೃಷ್ಣ ಜ್ಯುವೆಲ್ರಿ ಶಾಪ್ಗೆ. ಅಲ್ಲಿಂದ ಬರೋಷ್ಟರಲ್ಲಿ
ಓ
ಏನು ಫೋನಲ್ಲಿ ಮುಳುಗೋಗಿದ್ದೀರಾ?
ಗಾಂಧಿ ಮನೆಗೆ ಬಂದಿದ್ದರು.
ಹೌದು ಮೇಡಮ್ನವ್ರೆ.
ಬೆಳಿಗ್ಗೆಯಿಂದ ಎಲ್ಲೋಗಿದ್ರಿ?
ಬೆಳಿಗ್ಗೆ ಹೋಗಿ ನಾನು ಮೆಣ್ತಿ ಊರಿಗೆ ಹೋಗಿದ್ದೆ ಮೇಡಮ್ನವ್ರೆ.
ಯಾವ ಊರಿಗೆ?
ಆರೊಳ್ಳಿ.
ಇವಾಗೇನು ಹೊಸ್ದಾಗಿ ಆಷಾಢದ ಹಬ್ಬ ಮಾಡಕ್ಕೆ ಹೋಗಿದ್ರಾ?
ಇಲ್ಲ, ಜಮೀನು ನೋಡಬೇಕಾಗಿತ್ತು.
ಜಮೀನೇನ್ರಿ ನೋಡ್ತೀರಾ?
ಅದು ಅವರ ಬಿದ್ದಿತ್ತು, ಅವರ ಬಂದಿದೆಯಾ ಬಂದಿಲ್ವ, ಇನ್ನು ಎಷ್ಟು ಜನ ಇರಬೇಕು, ಏನು ಕತೆ ತಿಳ್ಕೊಂಡ್ರು.
ಹಾಂ,
ಹಂಗೆ ಎರಡು ಮರ ಬಿದ್ದೋಗಿತ್ತು ಗಾಳೀಲಿ.
ಯಾವ ಮರ?
ಅದು ಗೊಬ್ಬಳಿ ಮರ.
ಮಳೆನಾ ನಿಮ್ಮ ಕಡೆ?
ಮಳೆ ಮಳೆ ಫುಲ್ ಮಳೆ.
ಫುಲ್ ಮಳೆ. ಹ್ಞೂ,
ಅದನ್ನು ಏನು ಮಾಡೋದು, ಏನು ಮಾಡೋಂಗಿಲ್ಲ ಸದ್ಯಕ್ಕೆ. ಬ್ಯಾಸ್ಗೆ ಕಾಲ ಮುಗಿಯೋಟ್ ಏನು ಮಾಡೋಕ್ಕಾಗಲ್ಲ, ಮಳೆಗಾಲ ಆ ಬ್ಯಾಸ್ಗೆ ಬರೋಂಟ ಏನು ಮಾಡೋಕ್ಕಾಗಲ್ಲ.
ಬೇಸಿಗೆ ಕಾಲ.
ಅವು ಪಾಡ್ಗೆ ಇರ್ಬಿಡು, ಬಿದ್ದಿರಲಿ.
ಹಾಂ ಹ್ಞೂ ಹ್ಞೂ
ಆ ಬುಡ ಸಹಿತ ಆ ಯಾರು ಎತ್ಕೊಂಡು ಹೋಗಲ್ಲ. ಆವಾಗಲೇ ಎರಡು ಲಕ್ಷ ರೂಪಾಯಿ ಮರಗಳು ಹೋದ್ವಂತ ಮಣ್ಣಲ್ಲಿ ಮಣ್ಣಾಗ ಹೋದ.
ಹ್ಞೂ
ಈ ಕುಜ್ಜುಮೆ ಎರಡು ಮರಗಳಿಂದ ಏನಾಯ್ತಿತ್ತು ಅಥವಾ ಹಂಗೆ ಎಲ್ಲಿ ಬಿಡಿ ಆಯ್ತದೆ.
ಹ್ಞೂ ಅಲ್ಲ, ರೈತರ ಸಂಘದ ಅಧ್ಯಕ್ಷರಾಗಿ ರೈತರಾಗಿ ಜುಜುಬಿ ಮರ ಅಂತೀರಲ್ಲ ನೀವು.
ಹ್ಞೂ ಇನ್ನೇನು ಮಾಡಿದ್ರೆ ಜುಜ ಅವನು ಅವನು ದೊಡ್ಡದು ಅಂತ ಹೇಳ್ತೇನೆ ನಾನು, ಜುಜುಬಿ ಅಂತ ಹೇಳ್ಬೇಕು. ಅದೇ ಅಂತೆ ಲಕ್ಷ ರೂಪಾಯಿ ಮರಗಳೇ ಹೋದ, ಇವು ಯಾವ ಲೆಕ್ಕ ಹೋಗತ್ತಾಗ ಅಂತ.
ಹ್ಞೂ, ಟೈಮು ಹನ್ನೆರಡುವರೆ.
ಟೈಮ್ ಹನ್ನೆರಡುವರೆ.
ಹ್ಞೂ, ಇವಾಗ ಬಂದ್ಬಿಟ್ಟು ಮೇಡಮರೇ, ತಿಂಡಿ ಅಂದರೆ ಆರೂವರೆಲ್ಲಿ ಮಾಡಿರೋ ತಿಂಡಿ, ಅದು ಆರೋಗ್ಯ ಒಣಗೋಗಿರಲ್ವಾ?
ಹ್ಞೂ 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 ಆರೂವರೆ ಮಾಡು. ಹೌದು, ಆರು ಹೊರಗೋಗಿ ಏನಾದ್ರು ಪ್ರಸಾದ ರೂಪದಲ್ಲಿ ತಗೋತೀವಿ ನಾವು ಅದನ್ನು.
ಪ್ರಸಾದ ಅಲ್ಲ, ಊಟದ ಟೈಮ್ ಇದು.
ಹಾಂ, ಊಟ ಟೈಮ್
ಒಟ್ಟಿಗೆ ಊಟಕ್ಕೆ ಹಾಕೊಡಿ ಅಂದ್ರೆ ಊಟಕ್ಕೆ ಹಾಕೊಡ್ತೀನಿ. ತಿಂಡಿ ಅಂದ್ರೆ
ಉಳಿದ ಸ್ವಲ್ಪ ಕೊಡಿ ಮೊದಲೇ, ಇನ್ನು ಮಾತುಕತೆಗಳೆಲ್ಲ ನಡೀತಾವಲ್ಲ.
ಮೇಲ್ ಕುತ್ಕೊಂತೀನಿ,
ಇಲ್ಲ ಇಲ್ಲ, ನಾವು ಮೇಲೆ ಕೂತ್ಕೊಳ್ಳೋ ಯಾವಾಗಲೂ ಕೆಳಗೋಗೋ ಜನ ನಾವು.
ನಿಮ್ ಮೇಲ್ ಕುತ್ಕೊಂತೀನಿ.
ಇಲ್ಲ ಇಲ್ಲ, ಹಂಗಾಗಲ್ಲ.
ಯಾಕೆ?
ನಾವು ಎಲ್ಲಿ ಉತ್ಪತ್ತಿ ಆಯಿತು ಅಲ್ಲಿಂದ ಎಲ್ಲ ಪರಿಸ್ಥಿತಿ ಮಾಡೋ ಜನ ನಾವು.
ಅಲ್ಲ, ಬೆಳಗ್ಗೆ ಮಾಡ್ರ ತಿಂಡಿ ನೀವಾಗ ತಿಂತಾ ಇದ್ದೀರಲ್ಲ ಅಪ್ಪಾಜಿ.
ಏನು ಮಾಡಿದ್ರಿ? ಅದು ಪ್ರೀತಿಗ ತಿಂತಿರೋದು. ಬೇರೆ ಕರ್ ಕರಿಬೇವು ಸೊಪ್ಪು, ಒಳ್ಳೆ ಬೇವು ಸೊಪ್ಪು ಹಾಕ್ಬೇಕಾಯ್ತು.
ತಿನ್ನಿ.
ಇಷ್ಟು ಕರಿಬೇವು ಸೊಪ್ಪು ಹಾಕಿದ್ರೆ ಒಂದು ಇಡೀ ಇದಕ್ಕೆ.
ಕರ್ಬೇವಿನ ಸೊಪ್ಪು ಹೇರ್ಗೆ ಒಳ್ಳೇದು ಕಣ್ರಿ, ಅದಕ್ಕೆ ಕಣ್ಣಿಗೆ ಕೂದಲಿಗೆಲ್ಲ ಒಳ್ಳೇದು.
ಹ್ಞೂ, ಸೂಪರ್ ಅದ.
ಚೆನ್ನಾಯ್ತಾ? ಬಿಸಿಯಾಗಿಲ್ಲ, ಸಾಕಾ?
ಸಾಕು. ಹ್ಞೂ, ಎಂಜಾಯ್.
ತಿನ್ನಿ, ಎಂಜಾಯ್ ಎಂಜಾಯ್ ಎಂಜಾಯ್.
ಹೀಗೆ ಮಾತಾಡಿಕೊಂಡು ಗಾಂಧಿ ಇದ್ದರೆ ನಮ್ಮ ಮನೇಲಿ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಮಧ್ಯಾಹ್ನ ಬಿಸಿ ಊಟ ಮತ್ತು ಉಪ್ಸಾರು ಮಾಡಿದ್ದೆ. ಉಪ್ಸಾರು ರೆಸಿಪಿ ಏನು ಶೇರ್ ಮಾಡೋದು ಅಂತ ಮಾಡಲಿಲ್ಲ. ನಾಳೆ ಶುಕ್ರವಾರಕ್ಕೆ ಪ್ರತಿಯೊಂದು ಎಲ್ಲ ರೆಡಿ ಮಾಡಿ ಹೂವೆಲ್ಲ ಪೋಣಿಸ್ಕೊಂಡು ವಾಕ್ ಮುಗಿಸ್ಕೊಂಡು ಬಂದೆ. ಇವತ್ತು ಎಂಟು ಸಾವಿರದ ಏಳ್ನೂರ ತೊಂಬತ್ತ್ಮೂರು ಏಳು ಕಿಲೋಮೀಟರ್ ನಡೆದಿದ್ದೀನಿ. ಆರೂವರೆ ಗಂಟೆ ನಿದ್ದೆ ಮಾಡಿದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಕಾದಿತ್ತು ನನಗೆ. ಆರು ಸಾವಿರದ ಆರುನೂರ ಎಂಟು ಜನನ ನಾನು ಡಿಲೀಟ್ ಮಾಡಿದೆ ಫಾಲೋವರ್ಸ್ನ. ಇವರೆಲ್ಲ ಫೇಕ್ ಫಾಲೋವರ್ಸ್. ಮತ್ತು ಚಪಾತಿ ತಿಂದು ಮಲಗಿ ಎರಡೂವರೆಗೆ ಕರೆಕ್ಟಾಗಿ ಎದ್ದೆ. ಸೋನೆ ಸೋನೆ ಮಳೆ ಫ್ರೆಂಡ್ಸ್. ಸೊ ಹಾಗಾಗಿ ಸಿಂಪಲ್ಲಾಗಿ ರಂಗೋಲೆ ಹಾಕೋಣ ಅಂತ ಹೇಳಿ ರಂಗೋಲೆ ಹಾಕಿದ್ದೀನಿ. ರಂಗೋಲೆ ಹೇಗಿದೆ ಕಮೆಂಟಲ್ಲಿ ಹೇಳಿ. ಮೂರನೇ ಆಷಾಢ ಶುಕ್ರವಾರ ಕರೆಕ್ಟಾಗಿ ಐದು ಗಂಟೆ ಆಯಿತು ನೋಡಿ, ಟೈಮಿಂಗ್ ಸಮೇತ ಎಲ್ಲ ರೆಡಿ ಮಾಡಿಕೊಂಡು ನಾಲ್ಕೂವರೆಗೆ ಲಾಸ್ಟ್ ಸೆಕೆಂಡ್ ಆಷಾಢ ಶುಕ್ರವಾರದಲ್ಲಿ ಪೂಜೆ ಮಾಡಿದ್ದೆ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಐದು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ದೀನಿ.
ದೇವ್ರ ಮನೆ ಡೆಕೋರೇಷನ್ ಹೇಗಿದೆ, ದೇವ್ರ ಮನೆ ರಂಗೋಲೆ ಹೇಗಿದೆ, ಎಲ್ಲ ಥರ ಹೂವು ತರಿಸಿದ್ದೆ ಸತೀಶ್ ಕೈಲಿ. ತಾವರೆ ಹೂವು, ಗಣಗ್ಲು ಹೂವು, ಮಲ್ಲಿಗೆ ಹೂವು ಪ್ರತಿ ಒಂದೂ ಹಾಕಿ ಹೊಸ್ಲಿಗೆಲ್ಲ ದೀಪ ಅಂಟಿಸಿಟ್ಟು ಮಕ್ಕಳನ್ನೆಲ್ಲ ಫ್ರೆಶ್ ಮಾಡಿ ಸತೀಶು ಕೂಡ ಸ್ನಾನ ಮುಗಿಸಿ ಬಂದಿದ್ದರು. ಎಲ್ಲರದು ಸ್ನಾನ ಆದಮೇಲೆ ನಾನು ಮಹಾಮಂಗಳಾರತಿ ಮಾಡೋದು. ಒಬ್ಬರು ಮಲಗಿರುವಾಗ, ಒಬ್ಬರು ಸ್ನಾನಕ್ಕೆ ಹೋಗಿರುವಾಗ ನಾನು ಪೂಜೆ ಮಾಡೋದಿಲ್ಲ. ಸೊ ಸತೀಶ್ ಏನಾದರೂ ಒಂದು ಒಂದಿನ ಸ್ನಾನಕ್ಕೆ ಹೋಗಿದ್ರೆ ನನ್ನ ಪಾಡು ನಾನು ಪೂಜೆ ಮಾಡ್ಕೊತೀನಿ. ಸೊ ಗೋಡೌನಲ್ಲೆಲ್ಲ ಪ್ರಸಾದ ಇತ್ತು, ಹಾಗಾಗಿ ಸತೀಶ್ ನಾನು ಸ್ನಾನ ಮಾಡಿನೇ ಪ್ರಸಾದ ಮಾಡೋದು ಅಂತ ಹೇಳಿದ್ರು. ನನಗೂ ಅರ್ಧ ಗಂಟೆ ಲೇಟ್ ಆಗಿತ್ತು, ಮಹಾಮಂಗಳಾರತಿಗೆ ಹೋಗಬೇಕಿತ್ತು. ಹಾಗಾಗಿ ಸಿಂಪಲಾಗಿ ಒಂದು ಮಳೆ ಅಲ್ವಾ, ಹಾಗಾಗಿ ಒಂದು ಕಾಟನ್ ಸ್ಯಾರಿನ ವೇರ್ ಮಾಡಿ ನಾನು ಫಸ್ಟು ನಮ್ಮ ಕೆ ಜಿ ಕೊಪ್ಪಲಲ್ಲಿರುವಂಥ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಬಂದಿದ್ದೀನಿ. ನನಗೋಸ್ಕರ ಇಬ್ಬರು ಮೂರು ಜನ ನನ್ನ ಲವ್ಲಿ ಸಿಸ್ಟರ್ಸ್ ಕಾಯ್ಕೊಂಡಿದ್ರು. ಹೋದ ತಕ್ಷಣ ಮಾತಾಡ್ಸಿದ್ರು, ಸಿಸ್ ನೀವು ಬರ್ತೀರಾ ಅಂತ ನಾವು ಕೂಡ ಇವತ್ತು ಬೇಗ ಬಂದಿದ್ದೀವಿ ಅಂತ ಹೇಳಿದ್ರು. ನಿಜಕ್ಕೂ ಖುಷಿ ಆಯಿತು. ಸೊ ಮಹಾಮಂಗಳಾರತಿ ಆಗ್ತಾ ಇದೆ ನೋಡಿ. ಅಮ್ಮನಿಗೆ ಐದು ರೀತಿ ಮಹಾಮಂಗಳಾರತಿ ಮಾಡ್ತಾರೆ ಫ್ರೆಂಡ್ಸ್. ಆರು ಗಂಟೆಯಿಂದ ಆರು ಕಾಲು ಒಳಗಡೆ ಮಹಾಮಂಗಳಾರತಿ ಆಗಿಬಿಡುತ್ತೆ. ನಾನು ಎಲ್ಲ ಕೆಲಸ ಮುಗಿಸಿ ಫಸ್ಟು ಮನೆ, ಆಫೀಸ್ ರೂಮ್, ಗೋಡೌನ್ ಪೂಜೆ ಮುಗಿಸಿನೇ ಟೆಂಪಲ್ಗೆ ಹೋಗುವಂಥದ್ದು. ಒಬ್ಬೊಬ್ರು ಏನು ಮಾಡ್ತಾರೆ, ಫಸ್ಟು ಟೆಂಪಲ್ಗೆ ಹೋಗಿ ಬಂದ್ಬಿಟ್ಟು ಆಮೇಲೆ ಮನೇಲಿ ಪೂಜೆ ಮಾಡ್ತಾರೆ. ಆ ರೀತಿ ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಮಾಡಬೇಡಿ. ಸಣ್ಣ ಪುಟ್ಟ ಅಲ್ಲೇ ಒಂದು ಸೆಲ್ಫಿ ಕೂಡ ತೆಕ್ಕೊಂಡು ಮನೆಗೆ ಬಂದು ಪೂಜೆ ಸಾಮಾನು ಎಲ್ಲ ಎತ್ಕೊಂಡು ಮತ್ತು ನಾನು ನಮ್ಮ ಏರಿಯಾದಲ್ಲಿರುವಂಥ ಬಿಸಿಲು ಮಾರಮ್ಮ ಟೆಂಪಲ್ಗೆ ಬಂದಿದ್ದೀನಿ. ಸುಮಾರು ಜನ ನನಗೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಮಾಡ್ತೀರಾ, ಸಿಸ್ ಇದು ನಮ್ಮನೆ ದೇವರು, ನಮ್ಮನೆ ದೇವ್ರಿಗೆ ಹೋಗಿದ್ರಾ, ನಮ್ಮನೆ ದೇವ್ರ ಪೂಜೆ ಮಾಡಿಸಿದ್ರಾ, ವೀಡಿಯೋದಲ್ಲಿ ನೋಡಿ ಖುಷಿ ಆಯಿತು ಅಂತೆಲ್ಲ ಹೇಳ್ತೀರಾ. ನನಗೆ ನಿಜಕ್ಕೂ ನಿಮ್ಮ ತನಕ ದರ್ಶನ ಭಾಗ್ಯ ಸಿಕ್ತಲ್ಲ ದೇವ್ರದ್ದು, ಅಷ್ಟೇ ಸಾಕು. ಏಳು ಜನ್ಮಕ್ಕಾಗುವಷ್ಟು ಪುಣ್ಯ ಅದು. ಸೊ ಅಲ್ಲೂ ಕೂಡ ಹಣ್ಣುಕಾಯಿ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು ನಿಂಬೆಹಣ್ಣು ಆರತಿ ಎಲ್ಲ ಮಾಡಿ ಆರೂವರೆ ಆರು ಮುಕ್ಕಾಲು ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಏಳು ಗಂಟೆಗೆ ತನಕನೂ ಮತ್ತು ನನ್ನ ಕೊಪ್ಪಳಿಗೆ ಹೋಗ್ತೀನಿ, ಅಲ್ಲಿಂದ ಕುವೆಂಪು ನಗರಲ್ಲಿರೋಂಥ ಬಂದಂತಮ್ಮ ಕಾಳಮ್ಮಗೆ ಹೋಗ್ತೀನಿ. ಅಲ್ಲಿ ಸ್ವಲ್ಪ ಪೂಜೆ ಲೇಟ್ ಆಗುತ್ತೆ, ಹಾಗಾಗಿ ಇಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ. ಇವರು ನನ್ನ ಸಬ್ಸ್ಕ್ರೈಬರ್, ಸಾರಿ ಫ್ರೆಂಡ್, ನಿಮ್ಮ ಹೆಸರು ಹೇಳೋಕ್ಕೆ ನಂಗೆ ನಿಜಕ್ಕೂ ಮರ್ತೋಗಿದೆ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಒಂದು ಐದು ಜನ ಮುತ್ತೈದೆಯರಿಗೆ ಸ್ವೀಟು, ಬಾಳೆಹಣ್ಣು, ಅರ್ಶಿನ ಕುಂಕುಮ ಕೊಟ್ಟು ದೊಡ್ಡಮ್ಮ ತಾಯಿ ಟೆಂಪಲ್ಗೆ ಬಂದೆ.
ಇವತ್ತು ಕೂಡ ನಾನು ಐದು ದೇವಿ ದರ್ಶನ ನಾನು ಮಾಡಿದ್ದೀನಿ, ನಿಮಗೂ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನನ್ನ ಮುಖಾಂತರ. ಇಲ್ಲಿಗೆ ಬಂದಾಗ ಅರೌಂಡ್ ಸೆವೆನ್ ಆಗಿತ್ತು. ಸೊ ಎಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲೂ ಕೂಡ ಹೂವು ತಂದಿದ್ದೆ. ಹೂವು ಎಲ್ಲನೂ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ನಾನು ಎಲ್ಲ ಕಡೆ ತೆಕ್ಕೋತಾನೆ ಇರ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ತೆಕ್ಕೊಂಡಿದ್ದೆ, ಅದನ್ನೇ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಇವಾಗ ನಾನು ಬಂದಿದ್ದೀನಿ ಕುವೆಂಪು ನಗರಲ್ಲಿರೋಂಥ ಬಂದಂತಮ್ಮ ಕಾಳಮ್ಮ ಟೆಂಪಲ್ಗೆ. ಲಾಸ್ಟಿಂದ ನೋಡ್ಕೊಂಬಂದಿದ್ರೆ ಗೊತ್ತಿರುತ್ತೆ, ಲಾಸ್ಟ್ ಟೈಮ್ ಸೆಕೆಂಡ್ ಆಷಾಢದಲ್ಲಿ ಹೊಂಬಾಳೆ ಅಲಂಕಾರ ಮಾಡಿದರು ಅಮ್ಮನಿಗೆ. ಇವತ್ತು ಫುಲ್ಲು ಮುತ್ತಿಂದ, ಪ್ಯೂರ್ ಪರ್ಲಿಂದ ಅಮ್ಮನ ಅಲಂಕಾರ ಮಾಡಿದ್ದಾರೆ. ಬಂದಂತಮ್ಮ ಕಾಳಮ್ಮ ಆದಿಶಕ್ತಿ ದೇವ್ರನ್ನ ನಿಜಕ್ಕೂ ತುಂಬ ಸಖತ್ತಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ಅದನ್ನ ನೋಡಲಿಕ್ಕೆ ಹೋಗಬೇಕು. ಅಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಹೂ ಪ್ರಸಾದ ಎಲ್ಲ ಈಸ್ಕೊಂಡು ಒಂದು ನಾನು ನನ್ನ ಮಗಳು ನನ್ನ ಜೊತೆ ಬರ್ತಾಳೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಅವಳು ಇಲ್ಲಾಂದರೆ ನನಗೆ ವಿಡಿಯೋ ಮಾಡ್ಕೊಡೋಕೆ ಯಾರಾದರೂ ಬೇಕಲ್ವ, ಹಾಗಾಗಿ ಪಾಪ ಅದು ನನ್ನ ಹಿಂದೆನೇ ಬರುತ್ತೆ. ಅವಳ ಜೊತೆ ಒಂದು ಸಣ್ಣ ಪುಟ್ಟ ಸೆಲ್ಫಿ ತಕ್ಕೊಂಡು ಇವಾಗ ನಾನು ಹೋಗ್ತಾ ಇದ್ದೀನಿ ಚೌಡೇಶ್ವರಿ ಅಮ್ಮ ದೇವಸ್ಥಾನಕ್ಕೆ.
ಫೋನ್ ತೆಗೆದು ನಾನು ವಿಡಿಯೋ ಮಾಡೋ ಅನ್ನೋಷ್ಟರಲ್ಲೇ ನಾನು ಒಂದ್ ಕಿಲೋಮೀಟರ್ ದೂರದಲ್ಲಿ ಹೋಗ್ತೀನಿ. ಈ ಮಳೆಯಲ್ಲಿ
ಸುಳ್ಳು ಸುಳ್ಳು ಯಾಕೆ? ಸುಳ್ಳು ಸುಳ್ಳು ಚಿಕ್ಕ ಸುಳ್ಳು. ಇಲ್ಲ ನೋಡಿ, ಮುಖ ಬರುತ್ತೆ ಇವಾಗ. ಇಲ್ಲಿ, ಇಲ್ಲಿ.
ಯಾರ ಮುಖ ಅಂದ್ರೆ ಕಮೆಂಟ್.
ಅವಳೇನು ಮಾತಾಡ್ತಾ ಇದ್ದಾಳೆ ಅಂತ ನಿಮ್ಗೆ ಯಾರಿಗಾದ್ರೂ ಅರ್ಥ ಆದರೆ ನನಗೆ ಕಮೆಂಟಲ್ಲಿ ಹೇಳಿ. ಅವಳು ಏನು ಮಾತಾಡ್ತಾ ಇದ್ದಾಳೆ ಅಂತ ನನಗೆ ಅರ್ಥ ಆಗಲಿಲ್ಲ. ಅಲ್ಲಿ ವಾಟರ್ ಟ್ಯಾಂಕಲ್ಲಿ ಒಂದು ದೊಡ್ಡದು ಮುಖ ಥರ ಮಾಡಿದ್ದಾರೆ. ಸೊ ಆ ಮುಖ ಯಾರ್ದು ಅಂತ ಕಮೆಂಟ್ ಮಾಡಿ ಅಂತನೇನೋ ಕೇಳ್ತಾ ಇದ್ದಾಳೆ. ನಾ ಎಡಿಟ್ ಮಾಡುವಾಗ ನೋಡಿ ನನಗೆ ನಗು ಬಂತು. ಸೊ ಅದನ್ನು ನಾನು ಹಾಗೆ ನ್ಯಾಚುರಲಾಗಿ ಹಾಕಿದ್ದೀನಿ. ಚೌಡೇಶ್ವರಿ ಅಮ್ಮನಿಗೆ ಬಂದೆ. ಇದು ವಿಜಯನಗರದಲ್ಲಿರೋದು ಸಪ್ತ ಮಾತ್ರಕ್ಕೆ ಅಮ್ಮನವರು, ಅಕ್ಕ ತಂಗಿರು ಏಳು ಜನದ ದೇವಸ್ಥಾನ ಇದು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಫ್ರೆಂಡ್ಸ್. ಆ ರಂಗೋಲಿ ಆಗಿರ್ಬೋದು, ಆ ಅಕ್ಕ ತಂಗಿರು ಏಳು ಜನ ನೋಡಿ ಪ್ರತಿಯೊಂದು ಕ್ಯಾಪ್ಚರ್ ಮಾಡಿದ್ದೀನಿ. ಇವತ್ತು ಅಮ್ಮನಿಗೆ ಸರಸ್ವತಿ ಅಲಂಕಾರ ಮಾಡಿದರು ಇಲ್ಲಿ. ಒಂದೊಂದು ದಿನ ಒಂದೊಂದು ಲಾಸ್ಟ್ ಟೈಮ್ ಕಾಮಧೇನು ಇಟ್ಟು ಶ್ರೀ ಲಕ್ಷ್ಮೀ ಅವತಾರ ಸೆಲೆಬ್ರೇಟ್ ಥರ ಮಾಡಿದರು. ರಂಗೋಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಬಿಡಿಸಿದ್ದಾರೆ. ಆ ಮಳೆಯಲ್ಲೂ ಕೂಡ ಆ ರಂಗೋಲಿ ಇರಲ್ಲ, ಹೊಟ್ಟೋಗುತ್ತೆ, ಬಟ್ ಇರೋಷ್ಟು ತನಕ ಇರಲಿ ಅಂತ ಬಿಡಿಸಿದ್ದಾರೆ ಅವರು. ಇದನ್ನೆಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಏನ್ ಹೇಳ್ದೆ ವಾಪಸ್ಸು? ಆಮೇಲೆ ನಗುವೆ ಫಸ್ಟ್ ಅದೇನ್ ಹೇಳ್ದೆ ಹೇಳು ವಾಪಸ್ಸು. ಅದೇನ್ ಆತರ ಹೇಳ್ತೀಯಲ್ಲ ನೀನೀಗ ವಾಪಸ್ ಅದೇನ್ ಹೇಳು, ಆಮೇಲೆ ನಗು ಅಂತ ಹೇಳು.
ಮುಂದ್ಗಡೆ ಗಾಡಿ ಬರ್ತದೆ.
ಗಾಡಿ ಬರ್ಲಿ, ನನ್ ಪಾಡ್ ನಾನ್ ನಿಧಾನಕ್ಕೆ ಹೋಗ್ತಾ ಇರೋದು, ಇಲ್ಲೇ ಪಕ್ಕ ಮನೆ. ಹೇಳು ಅದೇನ್ ಹೇಳ್ದೆ ವಾಪಸ್ ಹೇಳು, ಆಮೇಲೆ ನಗುವೆ. ಅಲ್ಲೋಡಲ್ಲಿ ಅಲ್ಲಿ ಹೆಂಗ್ ಬಿಡ್ತಾವಳ.
ಅಂತವಳೆ ನಾಲ್ಗೆ ಅವಳೆ ಮೂಗ್ರು ಮಾತಾಡ್ತಾರಲ್ಲ ಫ್ರೆಂಡ್ಸ್, ಹಂಗ ಅಂತವಳೆ.
ಇಲ್ಲ,
ಹಾಲಂದೆ ಸ್ಯಾಮ್ಸಂಗ್ ಹೋಯ್ತೆ. ಅದೇನಂದಿದ್ ನೀನು? ಬತ್ತೀಯ ನೀನು ವಾಪಸ್ಸು? ಬತ್ತೀಯನೇ?
ಕರ್ಕೊಂಡೋದ್ರೆ ಹೋಗ್ತೀನಿ.
ಸ್ಕೂಲು ನಾನು ಹೋಗ್ಲಾ? ಬ್ಯಾಗ್ ಹಾ ಏನಾಗ್ದೆ ಏನಾಗ್ದೆ?
ಹೌದೇ ಹೌದೇ.
ಓ, ಕನ್ಸೆಲ್ಲ ಕಾಣ್ತಾ ಇದೆಯಾ ಮೇಡಮ್? ಎಂತ ಕನ್ಸು ಇಲ್ಲ, ಬಾ ಸ್ಕೂಲ್ ಟೈಮ್ ಆಯ್ತು.
ಇನ್ನ ಒಂದು ಹತ್ರ ಬ್ಯಾಲೆನ್ಸ್ ಇದೆ.
ಇನ್ನೂ ಒಂದೇ ಸಲ ಬ್ಯಾಲೆನ್ಸ್ ಐತೆ.
ನಂದು ನನ್ನ ಮಗಳದ್ದು ಕಚ್ಚಾಟ ರೆಗ್ಯುಲರಾಗಿ ಇದ್ದಿದ್ದೆ. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಪ್ರಸಾದ ಕೂಡ ರೆಡಿಯಾಗಿತ್ತು. ಇವತ್ತು ಕೂಡ ವೆಜ್ ಪಲಾವ್ ಮತ್ತು ಕೇಸರಿ ಬಾತ್, ಪೈನಾಪಲ್ ಕೇಸರಿ ಬಾತ್ ಮಾಡಿದರು. ನಾವು ಬರೋ ಅಷ್ಟರಲ್ಲಿ ಆವಾಗಲೇ ಗಾಡಿಗೆ ಲೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಜನ ಹೇಳ್ತಾಯಿದ್ರಿ, ಸಿಸ್ ಪೂಜೆ ಮಾಡೋಕ್ಕೆ ಮುಂಚೆ ಮಕ್ಳಿಗೆ ಕೊಡಬೇಡಿ ಸಿಸ್ ಅಂತ ಅಂದ್ಬಿಟ್ಟು. ಮಕ್ಕಳು ದೇವ್ರ ಸಮಾನ ಅಲ್ವಾ, ಮಕ್ಕಳು ತಿಂದರೆ ದೇವ್ರು ತಿಂದಂಗೆ. ಸೊ ಸತೀಶೇ ಮಾಡಿರೋದು, ಮಕ್ಕಳು ತಿಂದರೆ ಏನು ಪ್ರವ ಪರವಾಗಿಲ್ಲ, ಅದು ಸತೀಶ್ ಹೇಳಿರೋದು ನನಗೆ. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪ ತೊಗೊಂಡು ಮಕ್ಕಳಿಗೆ ಡಬ್ಬಿಗೆ ಹಾಕಿ ಅವ್ರಿಗೂ ಕೂಡ ತಿನ್ನಿಸಿ ಸ್ಕೂಲ್ಗೆ ಕಳಿಸ್ದೆ. ಅದೆಲ್ಲ ಹೊರಟಾದ್ಮೇಲೆ ಇದು ಸೆಕೆಂಡ್ ರೌಂಡ್ ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ. ಟೊಮೆಟೊ ಬಾತ್ ಮತ್ತು ಮೊಸರನ್ನ ಮತ್ತು ಸಿಹಿ ಪೊಂಗಲ್ ಇವರು ಸತೀಶ ತಮ್ಮ ರೆಡಿ ಮಾಡ್ತಾ ಇದ್ದಾರೆ ಅವರೇನೆ.
ಹಾಯ್ ಫ್ರೆಂಡ್ಸ್, ಮತ್ತೆ ರೆಡಿಯಾಗಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ ಏನು ಅಂತ ಅಂದರೆ, ಒಂದು ಚಾಮುಂಡೇಶ್ವರಿ ಪ್ರಸಾದ ಇದೆ. ಸೊ ಕರೆದೋಗಿದ್ದಾರೆ ಮನೆಗೆ ಬಂದು, ಬನ್ನಿ ಬರಲೇಬೇಕು ನೀವು ಅಂತ. ಚಾಮುಂಡೇಶ್ವರಿ ಹರಕೆ ಪ್ರಸಾದ ಊಟಕ್ಕೆ ಹೋಗ್ತಾ ಇದ್ವಿ. ನನಗೆ ತಿನ್ಬೇಕೋ ತಿನ್ನಬಾರ್ದೋ ಮನಸ್ಸಿಲ್ಲ, ಗೊತ್ತಿಲ್ಲ. ಬಟ್ ಚಾಮುಂಡೇಶ್ವರಿಗೆ ಅಂತಂದರೆ ಕುರಿ ಮರಿ ಈ ಥರದ್ದೆಲ್ಲ ನಾನ್ ವೆಜ್ ಅರ್ಪಣೆ ಮಾಡ್ತಾರೆ. ನಾನ್ ವೆಜ್ ಊಟ ತುಂಬ ಹತ್ತಿರದ ರಿಲೇಟಿವ್. ಸೊ ಹೋಗಲೇಬೇಕು, ಸತೀಶ್ ಬಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ನಮ್ಮ ಜೊತೆ ಗುರುಮಲ್ಲಪ್ಪ ಅವ್ರು ಕೂಡ ಇದ್ದಾರೆ, ಅಂದರೆ ಕೆಲ್ಸಕ್ಕೆ ಬಂದಿದ್ದಾರೆ ಅಲ್ವಾ. ಸೊ ಹಾಗಾಗಿ ಮಳೆ ಬಂತು ಗಾಯ್ಸ್, ಮಳೆ ಮಳೆ ಜೋರು ಮಳೆ. ಬಟ್ಟೆ ಎತ್ಕೊಂಡ್ಬಿಡ್ಬೇಕು. ಒಂದು ಗೌನ್ ಹಾಕೊಂಡಿದ್ದೀನಿ, ಪಿಸ್ತಾ ಗ್ರೀನ್ ಕಲರ್ ಗೌನ್. ಹೆಂಗ್ರಿ?
ಸ್ಮಾರ್ಟು ಸ್ಮಾರ್ಟು ನಾವು ಹಳ್ಳಿ ಹಳ್ಳಿ ಜನ ತಾಯಿ ಇಲ್ಲಿಯವರು ನಾವು ನರಸೀಪುರ ನಗರ, ಈ ಕೊಳ್ಳೇಗಾಲ ಆ ಥರ ಆ ಥರ.
ಹೌದಾ? ನನ್ಗನ್ಸುತ್ತೆ ನಾನು ಸಣ್ಣ ಆಗಿದ್ದೀನಿ ಸ್ವಲ್ಪ ಅಂತ.
ಹೆಂಗೆ ತಿಳ್ಕೊಂಡ್ರೆ ಹಂಗೆ ಆಯ್ತಿರ್ತದೆ.
ಒಂದು ರೌಂಡ್.
ನಾವು ಅನುಕೂಲ ಆಗಿದ್ದೀವಿ ಅಂದರೆ ನಾವು ಅನುಕೂಲವಾಗಿರ್ತೀವಿ, ಬಡವರು ಬಡವನಾಗಿ ಇರ್ತೀವಿ.
ಹಾಂ,
ಆ ಥರ ಅದು ನಾವು ಹೆಂಗೆ ಹೆಂಗೆ ಅನುಭವಿಸ್ಕೊತೀವಿ ಹಂಗೆ ಹಂಗೆ ಬರ್ತಿರ್ತದೆ.
ಉಲ್ಟಾ ಉಲ್ಟಾ ಅಪ್ಪಾಜಿ ನಡೀರಿ. ಓ ಅಂದ್ರೆ ಆಯ್ತಾ ಅಂದ್ಬಿಟ್ರೆ ಟಿ ವಿ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ರೆಡಿ ಆದ್ಮೇಲೆ ಹೋಗ್ಬಿಡ್ಬೇಕು, ಎಲ್ಲ ರೆಡಿ ಆಗ್ಬಾರ್ದು. ಗಾಯ್ಸ್ ಬನ್ನಿ ಹೋಗೋಣ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ನಾನು ಸಣ್ಣ ಆಗಿದ್ದೀನ ದಪ್ಪ ಆಗಿದ್ದೀನ ಕಮೆಂಟ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ, ಇದು ಎಷ್ಟು ವರ್ಷ ಹಳೆಯ ಗೌನು ನೀವು ಕಮೆಂಟ್ ಮಾಡಲೇಬೇಕು. ನಾನು ಲಾಸ್ಟ್ ಟೈಮು ಕೇಳಿದ್ದೆ, ಬಟ್ ನೀವು ಯಾರು ನನಗೆ ಕಮೆಂಟಲ್ಲಿ ಹೇಳಿಲ್ಲ. ಏನೂ ಮೇಕಪ್ ಇಲ್ಲ, ಸ್ವಲ್ಪ ಲಿಪ್ ಗ್ಲಾಸ್ ಹಾಕೊಂಡಿದ್ದೀನಿ. ನಿದ್ರೆ ಬರ್ತಾಯಿತ್ತು, ಇನ್ನೇನೋ ನಿದ್ರೆ ಮಾಡಿಬಿಡ್ತಾ ಇದೆ. ಸತೀಶ್ ಬಂದು ಬಾ ಹೋಗೋಣ ಬಾ ಹೋಗೋಣ ಅಂದರು. ಒಂದು ಹತ್ತು ಇಲ್ಲೇ ನಿಯರ್ ಬೈ ಬೋಗಾದಿ ರಿಂಗ್ ರೋಡಲ್ಲಿ ಕೀ ಎಲ್ಲ ಬೀಳಿಸ್ಕೊತಾ ಇದ್ದೀನಿ. ಸೊ ಬನ್ನಿ ಹೊರಡೋಣ.
ಸೊ ನಾವು ಹೊರಡೋಷ್ಟರಲ್ಲಿ ಗಾಡಿ ಕೂಡ ಬಂತು. ಗಾಡಿಗೆಲ್ಲ ಲೋಡ್ ಮಾಡ್ಕೋತಾ ಇದ್ದಾರೆ. ಇದು ಚಾಮುಂಡಿ ಬೆಟ್ಟದ ಪಾದಕ್ಕೆ ತೊಗೊಂಡೋಗ್ತಾರಂತೆ. ಸೊ ಹಾಗಾಗಿ ಸತೀಶ್ ಅವ್ರ ತಮ್ಮನಿಗೆಲ್ಲ ಹೇಳಿ ನೀಟಾಗೆಲ್ಲ ತೊಗೊಂಡೋಗಿ ಎಲ್ಲ ಬಡಿಸಿ ಬನ್ನಿ ಅಂತ. ಇದು ಆರ್ಡ್ರಿಗೆ ಮಾಡ್ತಾ ಇರೋಂಥದ್ದು. ಯಾರೋ ಆರ್ಡ್ರ್ ಕೊಟ್ಟಿದ್ರು ಅಂದರೆ ನಮಗೆ ತರಕಾರಿ ಕೊಡ್ತಾರಲ್ಲ ರೆಗ್ಯುಲರಾಗಿ, ಆ ಹುಡುಗ ನಮಗೆ ಆರ್ಡ್ರ್ ಕೊಟ್ಟಿದ್ದು, ಅವ್ರಿಗೆ ನಾವು ಮಾಡಿ ಕೊಟ್ಟಿರೋದು.
ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಇವ್ರು ಬರಡಿ ಕಾಲಕ್ಕೆ.
ಏ ಬೆಟ್ಟಕ್ಕೆ ಬೆಟ್ಟಕ್ಕೆ ಬಿಡಲ್ಲ, ಕೆಳಗಡೆ ಬಾದ ಬಾದದ ಕೆಳಗಡೆ
ಬಿಡಿ, ಒಳ್ಳೆ ಕಾಯ್ತಲ್ಲ.
ಏ, ಆ ಪರ್ಮಿಷನ್ ಇದ್ರೆ, ರೆಕಮೆಂಡೇಶನ್ ಇದ್ರೆ ಬಿಡ್ತಾರೆ. ಅದು ಓನ್ ವೆಹಿಕಲ್ಸ್ ಬಿಡಲ್ವಲ್ಲ.
ಪರ್ಮಿಷನ್
ಅಯ್ಯೋ, ಮಾಡಿದ್ರೆ ಬೆಟ್ಟದ ಕೆಳಗಡೆ ಕೊಡ್ಬಿಟ್ಟು ಬರೋಣ ಬಾತ್ರ ಪಾತ್ರ ಖಾಲಿ ಆಗೋಗಿ ಬರ್ತದ.
ಕೆಳಗಡೆ ಕೊಡ್ಬೋದು,
ಬೆಟ್ಟದ ಪಾದಕ.
ಹ್ಮ್, ಪಾತ್ರ ಬೆಟ್ಟದ ಮಗ ಬೆಟ್ಟದ ಹೋದ್ರ ಒಂಬತ್ತು ಕಿಲೋಮೀಟ್ರ್.
ಪಾದಕ್ಕೆ ಇರ್ಬೋದು.
ಏಯ್, ತಗೊಂಡೋಗೋರು ಹೋಗ್ತಾರೆ ಗಾಂಧಿ.
ಹ್ಮ್,
ಮೊದ್ಲು ಅವೆಲ್ಲ ಬೆಟ್ಟದ ಮೇಲೆ ಕೊಡ್ತಿದ್ದು, ನಾವೇ ತಗೊಂಡೋಗ್ತೀವಿ ಅರಣ್ಯ ಮೇಲೆ.
ಹೌದು, ನಾವೇ ತಗೊಂಡೋಗ್ತೀವಿ
ಈ ಜನಸಂಖ್ಯೆ ಜನಸಂಖ್ಯೆ
ಈಗ ಇದು ಮಾಡ್ಬಿಟ್ಟವ್ರೆ, ಕೊಡೋಂಗಿಲ್ಲ.
ಪಾದ.
ಅಯ್ಯೋ ಹೊಸಿ ಪ್ರಸಾದಗಳ ಇವತ್ತು, ಅಯ್ಯೋ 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 ಶಿವನೇ.
ಇದು ಮೂರನೇದಲ್ವಾ, ಇನ್ನೊಂದಾಯ್ತು ಅಷ್ಟೇ.
ಅಲ್ಲ, ಯಾವ ರೋಡಲ್ಲಿ ನೋಡಿ ಬರೀ ಪ್ರಸಾದ ಇವತ್ತು.
ಹೌದು. ಅಕ್ಕನ ಮಗ ಅಲ್ವಾ ಸರ್, ನಮ್ಮ ಕೈಲಾಗಲ್ಲ, ನೀವೇ ನೋಡ್ಕೊಳ್ಳಿ. ನಿಮ್ಮ ಅಕ್ಕನ ಗಂಡ ಅಲ್ವಾ ಸರ್, ನಮ್ಮ ಕೈಲಾಗಲ್ಲ, ನೀವೇ ನೋಡ್ಕೊಳ್ಳಿ.
ಅವೆಲ್ಲ ಕಾಮಿಡಿ, ಅವೆಲ್ಲ ಮಾತನಾಡೋ ಖುಷಿಗೆ ನೆಂಗ್ನಾಡ್ಬೇಕು. ಪ್ರತಿ ಒಂದು ವ್ಯವಹಾರನೂ ಮಾಡ್ಕೋಬೇಕು. ಅದು ಇವೆಲ್ಲ ಒಂಥರ ಬ- ಹರಿಯ ನೀರೈತೆ, ಬುಡ್ತಾ ಹಿಂದಕ್ಕೆ ಹೋಯ್ತಾ ಇರ್ತದೆ, ಮುಂದಕ್ಕೆ ಹೋಯ್ತಾ ಇರ್ಬೇಕು. ನಾವು ಎದುರುವೆ ಒಬ್ಬ ಬೋದ ಅಂತ ಕೋಪತ್ಕೋಬಾರ್ದು, ಒಬ್ಬ ಬೈಸೋಳು ಕೋಪತ್ಕೊ, ನಗ್ನಾಡ್ಕ ನಗ್ನಾಡ್ಕ ಹೋಯ್ತಾ ಇರ್ಬೇಕು ಜೀವನ.
ಅಪ್ಪ ನೆಗ್ನಾಡೋ ಗಾಂಧಿ, ಕ್ಯಾಸೆಟ್ ಗಾಂಧಿ.
ಪಾಪತ್ಕೊಳ್ಳೋದು ಮಟ್ಟೋದು ಮಾಡೋದು. ನಾವು ಈಗ ಒಂದ್ಸಲ ನಾವು ಕಾಮಿಡಿ ಮಾಡ್ತಾನೆ, ಒಂದ್ಸಲ ಕಾಮಿಡಿ ಮಾಡಿ ಬಂದ್ಬಿಟ್ರೆ ಬಿಡ ಕೆಲಸಗಳು ನಡೀತಿರ್ತಾವೆ. ಏ ಆಗಲ್ಲ ಸರ್, ಸುಮ್ಮನೆ ಏನೋ ಸುಮ್ಮನೆ ಅಂದ್ಬಿಡೋದು, ತಿರ್ಗಿ ಅಲ್ಲೇ ಅದೇ ಕೆಲಸ ಮಾಡೋದು. ಅವ್ರಿಗೇನು ಹುಚ್ಚೇನ್ರಿ, ಇದಕ್ಕೆ ಹಿಂಗಾಗೋಯ್ತು ಅಂತಂತಾರೆ. ಆ ಹುಚ್ಚಕಪ್ಪ ನಮ್ಗೆ ಆಗೋಯ್ತು.
ಸೊ ಹೀಗೆ ಮಾತಾಡಿಕೊಂಡು ನಾವು ಹೊರಟ್ವಿ ಜೆ ಜೆ ಗಾರ್ಡನ್ ಬೋಗಾದಿಲಿರೋವಂಥ ಫಂಕ್ಷನ್ ಹಾಲ್ಗೆ. ಸೊ ಡೆಸ್ಟಿನೇಷನ್ ಬಂದು ರೀಚ್ ಆದ್ವಿ. ನನಗೆ ಒಂಥರ ಹಳ್ ಮನಸ್ಸು, ತಿನ್ಲೋ ಬೇಡವೋ, ಊಟಕ್ಕೆ ಹೋಗ್ಲೋ ಬೇಡವೋ ಅಂತ. ಅದಕ್ಕೆ ಸತೀಶ್ ಅಂದರು, ಇದು ಚಾಮುಂಡೇಶ್ವರಿ ಪೂಜೆನೇ, ಬೇಕಿದ್ರೆ ಬಾ ನೋಡು ಅಂತ ಅಂದ್ಬಿಟ್ಟು. ಯಾಕಂದರೆ ಬೇರೆಯವರಾಗಿದ್ರೆ ನಾನು ನಿಜಕ್ಕೂ ಹೋಗ್ತಾ ಇರಲಿಲ್ಲ. ತೀರಾ ಸಂಬಂಧಿಕರು, ತೀರಾ ಗೊತ್ತಿರೋರು, ರಿಲೇಟಿವ್ ಹೋಗ್ಬೇಕಲ್ವ, ಹಾಗಾಗಿ. ಸೊ ಬಂದ್ವಿ ಫೈನಲಿ ಚಾಮುಂಡಮ್ಮನಿಗೆ ಮತ್ತೆ ಇನ್ನೊಂದ್ಸಲಿ ಪೂಜೆ ಮಾಡಿ ಮಹಾಮಂಗಳಾರತಿ ಎಲ್ಲ ತಗೊಂಡು, ಸಿಹಿ ಬೂಂದಿ ಕೊಟ್ಟರು ಪ್ರಸಾದ ಅಂತ, ಅದು ತೊಗೊಂಡು ತೀರ್ಥ ಎಲ್ಲ ತೊಗೊಂಡು ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಎಲ್ಲ ತೆಕ್ಕೊಂಡು, ಅವರು ನಮಗೆ ಅಂತ ಸ್ಪೆಷಲ್ ಇಂಟ್ರೆಸ್ಟ್ ಕೊಟ್ಟು ಬೇಗ ಅಂತ ಕ್ಯೂ ಅಲ್ಲೂ ರಶಲ್ಲೂ ಜಾಗ ಮಾಡಿಕೊಟ್ರು. ಗುರುಮಲ್ಲಪ್ಪ ಲಿಂಗಾಯಸ ನಿಮ್ಮೆಲ್ರಿಗೂ ಗೊತ್ತು, ಅವ್ರು ತಿನ್ನೋದಿಲ್ಲ. ಬಟ್ ಅವರಿಗೆ ವೆಜ್ ಊಟ ರೆಡಿ ಇತ್ತು, ಪಕ್ಕದಲ್ಲೇ ಕೂತ್ಕೊಂಡು ವೆಜ್ ಊಟ ಮಾಡಿದ್ರು. ಒರ್ಕೆ ಪಾಯಸ, ಆಮೇಲೆ ಮೊಟ್ಟೆ ಪಲ್ಯ, ಆಮೇಲೆ ಫಿಶ್ ಕಬಾಬ್, ಚಿಕನ್ ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಇಡ್ಲಿ, ಪ್ರತಿಯೊಂದು ಐಟಮ್ಸ್ ಮಾಡಿದರು. ಆಮೇಲೆ ಚಿಕನ್ ಪೆಪ್ಪರ್ ಡ್ರೈ ಕೂಡ ಮಾಡಿದರು, ತಟ್ಟೆ ಇಡ್ಲಿ, ಬೋಟಿ ಗೊಜ್ಜು. ಊಟ ನಿಜಕ್ಕೂ ಚೆನ್ನಾಗಿತ್ತು. ಯಾಕಂದರೆ ನಮ್ಮ ಮಂಡ್ಯ ಸ್ಟೈಲ್ ಕೇಳಬೇಕಾ. ನಾವಂತೂ ಫ್ರೆಂಡ್ಸ್ ಈ ನಡುವೆ ಗೀ ರೈಸ್ ಮಾಡಿದರು. ತುಂಬಾ ರೇರ್ ಆಗಿಬಿಟ್ಟಿದೆ ಮನೇಲಿ ಮಾಡೋಂಥದ್ದು.
ಊಟ ಎಲ್ಲ ತಿಂದ್ಕೊಂಡು ಈಗ ನಾನು ನಂಬ್ತಿರೋ ಬಿಡ್ತಿರೋ, ನಾನು ಟೂ ಮಂತ್ಸ್ ಆಗಿತ್ತು ತಿಂದು. ಸೊ ಸತೀಶ್ ಹೇಳ್ತಾಯಿದ್ರು, ನೀನು ತಿನ್ನಲ್ಲ, ಮಕ್ಳಿಗೂ ಕೊಡೋದಿಲ್ಲ, ಅದೆಲ್ಲ ಮಾಡ್ತಾ ಇರಬೇಕು, ತಿಂತಾ ಇರಬೇಕು ಅಂತ. ಬಟ್ ಯಾಕಂತ ಗೊತ್ತಾಗ್ತಾಯಿಲ್ಲ, ಈ ನಡುವೆ ತಿನ್ನಬೇಕು ಅಂತ ಅನಿಸ್ತಾ ಇಲ್ಲ. ತುಂಬ ಚೆನ್ನಾಗಿತ್ತಲ್ಲ ಆ್ಯಂಬಿಯನ್ಸ್ ಕೂಡ. ಸೊ ಅಲ್ಲೂ ಕೂಡ ಕ್ಯಾಮ್ರಾಮನ್ ಯಾರು ಗೊತ್ತಾ? ನಮ್ಮ ಗುರುಮಲ್ಲಪ್ಪಾಜಿ. ಇದು ಒಂದು ರೀಲ್ ಕೂಡ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸಖತ್ತಾಗಿ ನನ್ನ ಮಗಳು ಪ್ಲೇಸ್ನ ಅವರು ಆಕ್ಯುಪೈ ಮಾಡಿಕೊಂಡು, ಕೊಡಿ ಮೇಡಮ್ ನಾನು ಮಾಡ್ಕೊಡ್ತೀನಿ, ನಿಮ್ಮ ಪಾಡು ನೀವು ಆ್ಯಕ್ಟ್ ಮಾಡಿ ಮೇಡಮ್, ಇವೆಲ್ಲ ಕಾಮಿಡಿ ಇರಬೇಕು ಮೇಡಮ್ ಲೈಫಲ್ಲಿ ಅಂತ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು ಮನೆ ಕಡೆ ಬಂದು ಸ್ಟ್ರಾಂಗಾಗಿ ಕಾಫಿ ಮಾಡಿ ಅಂದರು.
ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಹೋಬಳಿ ಕಣೆನೂರು ಗ್ರಾಮ. ಅವತ್ತು ದಿವಸ ತುಂಬ ಬಡತನ ಇತ್ತು ನಮಗೆ. ತುಂಬ ಬಡತನ ಅಂತಂದರೆ ಒಂದು ಹತ್ತು ಪೈಸೆ ರೊಟ್ಟಿ, ಒಂದು ಹತ್ತು
ರೋಡ್ ತೋರಿಸ್ಕೊಂಡು ಮಾತಾಡಿ ಗುರು,
ಹ್ಞೂ
ಪೈಸೆ ಒಂದು ವಡ ಮಾಡ್ಕೊಂಡು ಜೀವನ, ಒಂದು ಇಪ್ಪ ಹತ್ತು ರೂಪಾಯಿ ವ್ಯಾಪಾರ, ಹದಿನೈದು ರೂಪಾಯಿ ವ್ಯಾಪಾರ ಆಗೋದೇ ಭಾರಿ ಕಷ್ಟ ಆಗೋದು.
ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ಕೊಳ್ಳಿ.
ಆಗ ನಾನು ಏನು ನಾವು ಮೈಸೂರಲ್ಲಿ ಬಂದು ಯಾಕೆ ಒಂದು ಹೋಟ್ಲು ಮಡಗಬಾರ್ದು, ಇಷ್ಟೆಲ್ಲ ಗೊತ್ತಿದೆ ನಮಗೆ, ತರಕಾರಿ ಕಸೋದು ಗೊತ್ತು, ಏನು ವ್ಯವಹಾರಗಳು ಗೊತ್ತು, ಯಾಕೆ ಮಡಗಬಾರ್ದು ಅಂದ್ಬಿಟ್ಟು ನಾನು ಮೈಸೂರಿಗೆ ಬಂದೆ. ಆ ಗಣಪತಿ ಚೌಕದಲ್ಲಿ ಒಬ್ರು ಚಡ್ಡಿ ಗುರುಮಲ್ಲಪ್ಪ ಚಪಾತಿ ಅಂತಿತ್ತು, ಅವ್ರ ಅವ್ರ ಹೋಟ್ಲಿಗೆ ಹೋದೆ ನಾನು. ಆಗ ಒಂದು ಎರಡು ಚಪಾತಿ ರಾಗಿ ರೊಟ್ಟಿ ತಿನ್ನೋ ಜನನು ಎರಡು ಚ ಒಂದು ಚಪಾತಿ ತಗೊಂಡು, ಎರಡು ಇಡ್ಲಿ ತಗೊಂಡು, ಒಂದು ವಡ ತಗೊಂಡೆ. ಆಗ ಒಂದು ಮೂರು ರೂಪಾಯಿ ಬಿಲ್ ಆಯಿತು. ಆಗ ನೂರು ರೂಪಾಯಿ ಎಲ್ಲ ಲೋಟ್ ಕೊಟ್ಟೆ ನಾನು. ನೂರು ರೂಪಾಯಿ ಲೋಟ್ ಕೊಟ್ಟಿದ್ದಕ್ಕೆ ಆ ಪಾರ್ಟಿ ನನಗೆ ಏ ತಂದ್ಬಿಟ್ಟ ನನ್ನ ತರ್ಡ್ನಂದ್ರೆ ನೂರು ರೂಪಾಯಿ ಅಂತಂತ ಬೋದ ನನಗೆ. ಅಲ್ಲ ಸ್ವಾಮಿ, ಸರಿ ಸ್ವಾಮಿ ರೇ, ಬೆಳಗ್ಗೆಯಿಂದ ಮಾಡ್ತಾ ಇದ್ದೀವಿ, ಮೂವತ್ತು ರೂಪಾಯಿ ವ್ಯಾಪಾರ ಆಗಿಲ್ಲ, ನೀನು ನೂರು ರೂಪಾಯಿ ಲೋಟ್ ಆಗಲಾಗಿರೋ ಲೋಟ್ ತಂದ್ಬಿಟ್ರೆ ಎಲ್ಲಿ ಚಿಲ್ಲರೆ ಕೊಡೋಕೈತೇನೆ ಅಂತಂದ್ರು.
ಅಂತ
ಹಾಗಾಗಿ ನೀವು ದುಡ್ಡು ತಿಂದಿಲ್ಲ, ಮೂರು ರೂಪಾಯಿ ಏನು ಮಾಡೋದು, ಇನ್ನೊಂದು ದಿವಸ ತಂದು ಕೊಡು ಅಂದರು. ಇಷ್ಟು ಧಾರಾಳವಾಗಿ ತಂದು ಕೊಡು ಅಂದ್ರೆ ಹಾಗಾದ್ರೆ ಬೇಡ ಬೇಡ, ಇನ್ನೊಂದು ದಿವಸ ತರೋದು ಬೇಡ, ಕೆಲಸ ಮಾಡ್ತೀನಿ ಅಂದು. ಆಮೇಲೆ ಆಯಿತು ಕೆಲಸ ಏನು ಮಾಡ್ತೀವಿ ಕೆಲಸನ ಅಂದರು. ಆವಾಗ ನಾನು ತರಕಾರಿ ಹಚ್ತೀನಿ ಸ್ವಾಮಿ ಅಂದೆ. ಅಲ್ಲಿ ತರಕಾರಿ ಹಚ್ಚೋರು ಒಂದು ಮೂರು ನಾಲ್ಕು ಹುಡುಗರು ಇದ್ರು, ಚಿಕ್ಕ ಚಿಕ್ಕ ಹುಡುಗರು. ಇವಾಗೆಲ್ಲ ದೊಡ್ಡಾಗಿ ಮದುವಾಗಿ ಮಕ್ಕಳು ಮಾಡ್ಕೊಂಡು ಕೂತಾರೆ. ಅದರಲ್ಲಿ ಇದೇ ಥರ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ನಾವು ಸ್ವಲ್ಪ ರಾಜಕೀಯ ಪಾರ್ಟಿ, ಈ ರೈತರ ಸಂಘ, ಈ ಅಡುಗೆ ಸಂಘ ಸೇರ್ಕೊಂಡು ಆಗ ನಾವು ನರಸಿಂಹಮೂರ್ತಿಯವ್ರ ಹತ್ರ, ಅವ್ರ ಕಾಲ ಆದ ತಕ್ಷಣ ನಾವು ನರಸಿಂಹಮೂರ್ತಿಯವ್ರ ಹತ್ರ ಬಂದು, ಅವ್ರಂದ್ರೆ ನಾನು ರಾಯರೇ ರಾಯರೇ ಅಂತ ಕರಿತೀರು, ಎಲ್ಲೋ ನಾನು ಕರ್ಕೊಂಡು ಹೋಗೋದು ಮಟ್ಟೋದು ಮಾಡೋದು ಮಾಡ್ತೀರು, ನೀವೇನು ಸುಮ್ಮನೆ ಯಾವ ಪಾತ್ರೆಗಳು ಬರ್ತಾರೆ ಲೆಕ್ಕ ಹಾಕ ಮಡಿಕೊಂಡಿರಿ. ಅಲ್ಲೂ ಕೂಡ ಈ ಲೆಕ್ಕ ಹಾಕಪ್ಪ ಅಂದ್ರೆ ಮಡಿಕತ್ತಿರ್ದಿಲ್ಲ. ಆಗ ನಮ್ಮ ಸತೀಶ್ ಅವರು, ನಮ್ಮ ನಾಗೇಂದ್ರ ಅವರು ಇದ್ರು. ಆಗ ಅವ್ರು ನೋಡ್ಕೊತಾರೆ ಸರ್, ಅದು ಲೆಕ್ಕ ಹಾಕೊಂಡು ಕೂತ್ಕೊಳಕ್ಕಾಗಲ್ಲ, ತರಕಾರಿ ಹಚ್ಕೊಡ್ತೀನಿ ಸರ್ ಅಂತ, ಅದನ್ನೇ ಮಾಡ್ರಿ ಅಂತಂದ್ರು.
ಎಲ್ಲ ಸರಿ, ಮುಖ ತೋರಿಸ್ಕೊಂತಾನೆ ಮಾತಾಡ್ಬೇಕು ನೀವು, ನಿಮ್ಮ ಮುಖ ಇಟ್ಕೊಂಡು.
ನಾನು ಬೆಳಗ್ಗೆ ಎಂಟು ಗಂಟೆ ಬಂದು ಸಾಯಂಕಾಲ ಆರು ಗಂಟೆಗೆ ಮನೆಗೆ ಹೊಟ್ಟೋಗ್ತೀನಿ ನಾನು, ಎಲ್ಲೂರಲ್ಲಿ ಮನೆಗೆ ಹೊಟ್ಟೋಗೋದು.
ಸುಮ್ಮನೆ ಹಿನ್ನೆಲೆ ಗಾಯಕರು ತಾವ ಹಿನ್ನೆಲೆ ಗಾಯಕರು. ಹ್ಞೂ ಅದೇ
ಕಮ್ಮಿ ಕೊಡಿಸಿ ಸೌಂಡ್.
ಅದೇ ಥರ ಮಾಡ್ಕೊ ಮಾಡ್ಕೊ ಬಂದು ಸ್ವಲ್ಪ ದಿವಸ ಇದ್ದೆ. ಅವ್ರ ಕಾಲ ಆದರು ಕಾಲ ಆದರೂ ಸ್ವಲ್ಪ ಸ್ವಲ್ಪ ಬಂದು ಅಡುಗೆ ಕಂಟಾಡ್ದಾರಂದ್ರೆ ನರಸಿಂಹಮೂರ್ತಿರೊಬ್ರು, ಈಗ ಅವ್ರ ಮಗರು ಕೂಡ ನಡೆಸ್ತಾ ಇದ್ದಾರೆ ವಿನಾಯಕ್ ಸರ್ ಅನ್ನೋರು. ಅವರು ಒಳ್ಳೆ ವ್ಯಕ್ತಿ, ಅವ್ರಿಗೂ ಅವ್ರಿಗೂ ಸ್ವಲ್ಪ ಬುದ್ಧಿವಂತರು. ಆಮೇಲೆ ಇದರಿಂದ ಇದೇ ಮಾಡ್ಕೊಂಡ್ ಮಾಡ್ಕೊ ಬಂದು ಅವರಲ್ಲಿ ಇರೋರೆಲ್ಲ ಒಂದೊಂದು ಅವ್ರ ಕೆಲಸಕ್ಕೆ ಹೋಗ್ತಾ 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 ಬಂದರು.
ಇದ್ದ.
ಇದಕ್ಕೆ ನಾನು ಅಡುಗೆ ಸಂಘ ಕೂಡ ಸೇರ್ಕೊಂಡಿದ್ದೀನಿ.
ಕಾಫಿ ಕುಡೀರಿ.
ಈ ಅಡುಗೆ ಸಂಘದಲ್ಲೂ ಕೂಡ ನಮಗೆ ಭಾರಿ ಗೌರವ.
ಒಳ್ಳೆಯ ವಿಷಯ.
ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ಸೊ ಮಾರ್ಕೆಟ್ಗೆ ಹೋಗಬೇಕು, ನಾನು ತರಕಾರಿ ತರಬೇಕು ಅಂತ ಅಂದ್ಬಿಟ್ಟು ಸತೀಶ್ ಹೊರಟ್ರು. ಸೊ ಅದಕ್ಕೆ ಬರ್ತೀಯಾ ಬರ್ತೀಯಾ ಅಂತ ಕೇಳಿದ್ರು. ನಾನು ಬರಲ್ಲ, ನೀವು ಹೋಗಿ ಬನ್ನಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂದೆ. ಊಟ ತಿಂದಿರೋ ಜೀರ್ಣ ಆಗುತ್ತೆ, ಬಾ ಬಾ ಅಂತ. ನಾನು ಬರಲ್ಲ ಅಂದರೂ ಬಿಡ್ತಾಯಿಲ್ಲ ಫ್ರೆಂಡ್ಸ್. ಗುರುಮಲ್ಲಪ್ಪ ಅವರು, ನಮ್ಮನೆಯವರು, ಆಮೇಲೆ ನಮ್ಮ ಹುಡ್ಗ, ಅಕ್ಕ ಬಾರಕ್ಕ, ನೀನಿದ್ರೆ ಪಟ ಪಟ ಮಾತಾಡ್ತಿರ್ತೀಯ, ನಮಗೆ ಬೋರಾಗಲ್ಲ, ಟೈಮ್ ಪಾಸ್ ಆಗೋದು ನಮ್ಗೆ ಗೊತ್ತಾಗಲ್ಲ, ಬಾರಕ್ಕ ಅಂತ ಹಿಂಸೆ ಮಾಡಿ ನನ್ನನ್ನು ಮಾರ್ಕೆಟ್ಗೆ ಎಳ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ನಾನು ಎದ್ದಾಗ ಅರ್ಲಿ ಮಾರ್ನಿಂಗ್ ಟೂ ತರ್ಟಿ, ನನಗಂತೂ ನಿಜಕ್ಕೂ ಕಣ್ಣು ಚುಚ್ಚಕ್ಕೆ ಸ್ಟಾರ್ಟ್ ಆಗೋಗಿದೆ. ಬೆಳಿಗ್ಗೆಯಿಂದ ಸುತ್ತುತ್ತಾನೇ ಇದ್ದೀನಿ, ನೀವೇ ನೋಡಿದ್ದೀರಾ. ಎಲ್ಲ ಮನೆ ಕೆಲಸ ಮಾಡಿದ್ದೀನಿ, ಗೋಡೌನಲ್ಲಿ ಪೂಜೆ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ಮಕ್ಕಳು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದೀನಿ, ಈ ನಡುವೆ ಫಂಕ್ಷನ್ಗೆ ರೆಡಿಯಾಗಿ ಫಂಕ್ಷನ್ಗೆ ಹೋಗಿ ಬಂದಿದ್ದೀನಿ. ರೆಸ್ಟ್ ಅನ್ನೋದೇ ಇಲ್ಲ, ಒಂದೇ ಸಮ ಕಾಲಕ್ಕೆ ಚಕ್ರ ಕಟ್ಕೊಂಡೋಳ್ ಥರ ಸುತ್ತುತ್ತಾ ಇದ್ದೀನಿ. ಈ ಗುರುಮಲ್ಲಪ್ಪಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಅವ್ರದ್ದೇ ತುಂಬ ಹಿಂಸೆ, ಟಾರ್ಚರ್. ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತ ಎಳ್ಕೊಂಡು ಹೋದ್ರು ನನ್ನನ್ನು.
ಹೊಂಟು ಹೋದ್ನೆಲ್ಲ ಕರ್ಕೊ ಬಂದಲ್ಲ.
ಈ ಅವತಾರದಲ್ಲಿ ನನ್ನನ್ನ ಎಷ್ಟು ಸುತ್ತಿಸ್ತಾ ಇದೆ.
ಹಾ, ಸುಮ್ಮನೆ ಕೂತಿ ಸುಮ್ಮನೆ ಬೇ ಒಬ್ಬರೇ ಬೇಜಾರಾಗೋಯ್ತದೆ. ನಾನೇ ಏನಾರ ಮಾತು ಕಿತ್ತಾಕ್ಬಿಟ್ಟು ಇದು ಮಾಡ್ತಿದ್ದೆ. ಏ
ನನಗ್ ಬೇಜಾರಾಯ್ತದೆ ಅಂತನ, ನಿಮಗ್ ಬೇಜಾರಾಯ್ತದೆ ಅಂತಾನ ಕರ್ಕೊಂಡು ಹೋಗ್ತಾ ಇರೋದು?
ನಮ್ಮಿಬ್ರಿಗೂ ಬೇಜಾರಾಯ್ತದೆ.
ಓ, ನನಗ್ ಕೆನ್ನೆಗೆ ಯಾಕೆ ಹೊಡೆದ್ರಿ?
ಯಾರು ಯಾರು ನೀವು ಕಲ್ಸ್ಕೊಂಡಲ್ಲ
ಅಡ್ಗೆ ಮನೆಯಲ್ಲಿ ಕಾಫಿ ಮಾಡ್ಕೊಟ್ಟಾಗ ನಂಗೆ ಕೆನ್ನೆಗೆ ಯಾಕೆ ಹೊಡೆದ್ರಿ?
ಯಾರು ನಾವು ಹೊಡೆದಿಲ್ವ?
ಲೋ ಬಂದಿದೆ ಕಪಾಳ ಹೊಡಿತಾವ್ರಿ ಕಣೋ ಕೋಟೆ ನನ್ಗೆ. ನೋಡ ಅಪ್ಪಾಜಿ ಹೆಂಗಿದಾರು ಅಂತ. ಬಂದಿದ್ದೆ ಚಟೀರ್ ಹೊಡೆದ್ ಬಿಡೋಣ ಕೆನ್ನೆಗೆ. ನಾನು ಸುಮ್ನೆ ಕೂಲ್ ಆಗಿದ್ದೀನಿ, ಬಿ ಪಿ ರೈಸ್ ಆಗಿದ್ರೆ ಲಟ್ಟನ್ಗೆ ತಕೋಬೇಕಾ ಈಗ. ಯಾಕೆ ನನ್ ಕೆನ್ನೆ ಕುಡಿತಾ ಇದೀಯಾ ಅಂತ. ನಮ್ಮಪ್ಪನೇ ಹೊಡೆದಿಲ್ಲ, ನನ್ ಗಂಡನೇ ಹೊಡೆದಿಲ್ಲ ಕೆನ್ನೆಗೆ. ಅದು ಕಪಾಳಕ್ ಚುರ್ಕಂತ ಹೊಡೆದ್ ಬಿಡೋಣ. ಪಟಾರ ಕೈಕ್ಳು ಹೊಡಿತಾರಲ್ಲ ಹಂಗೆ ಚುರುಗುಟಾಯ್ತು ನನ್ಗೆ. ಹೊಡ್ಸ್ಕೊಂಡಾಗ ಐದ್ ನಿಮಿಷ ಕೊಡಿಲಿ, ನೋವಾಗ್ಲಿಲ್ಲ. ಆಮೇಲಿಂದ ಏನ್ ಚುರಿತೈತೆ ಕೆನ್ನೆ. ಇನ್ನೊಂದ್ಸತಿ ಕೆನ್ಗಿನ್ನೆ ಹೊಡೆದ್ರೆ ಮಳ್ರೆ ನಮ್ಮನೆ ಒಳಗೆ. ಬಲೂನ್ ನೋಡಿ ಎಷ್ಟು ದೊಡ್ಡ ಬಲೂನ್. ಅಯ್ಯೋ,
ಹಾಂ, ಇದಕ್ಕ ಇದಕ್ಕ ದಸರಾ ಕಟ್ಟೋ ಸುಮ್ಮನೆ ಅಂತ
ದಸರಾ ಕಟ್ಟೋದಲ್ಲ, ನನ್ನನ್ನೇನು ಕರ್ಕೊಂಡು ಹೋಗ್ತಿದ್ದೀರಿ ಈಗ ಈ ತರ ಅವತಾರದಲ್ಲಿ?
ಏನಂತಾರೆ
ಈ ಅವತಾರದಲ್ಲಿ
ಈಗೆಲ್ಲ ಮಾಡೋ ಕರ್ತವ್ಯ ಮಾಡೋ ಅಂತ ಕೆಲಸಗಳು ಇವೆಲ್ಲ ಎಲ್ಲ ನಮ್ಮ ಜೀವನ ಉದ್ಧಾರಕ್ಕಾಗಿ, ಭಕ್ತರಿಗಾಗಿ, ಪ್ರಸಾದಕ್ಕಾಗಿ.
ಆ?
ಸುಮ್ಮನೆ ಮನೇಲಿ ಕುತ್ಕೊಂಡು ಎಷ್ಟು ಫೋನ್ ನೋಡ್ತೀಯಾ, ಎಷ್ಟು ವೀಡಿಯೋ ಮಾಡ್ತೀಯಾ, ಒನ್ ಟೈಮ್ ಪಾಸ್ ಆದಂಗೆ ಆಗುತ್ತೆ ಬಾ ಅಂತ ಹಸ್ಬೆಂಡು ಕೂಡ ಹಿಂಸೆ ಕೊಟ್ಟರು. ಸೊ ಹಾಗಾಗಿ ನಾನು ಕೂಡ ಬಂದೆ. ಏನೇನು ಬೇಕೋ ಸೊಪ್ಪು ತರಕಾರಿ ಎಲ್ಲ ತೊಗೊಂಡು ನಾ ಸೌತೆಕಾಯಿ ತಿನ್ಕೊಂಡು ಹೊರಟೆ. ಒಳ್ಳೆ ಓಲ್ಡ್ is gold song ಬರ್ತಾಯಿತ್ತು, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಅದು ಸೂಪರ್ ಸಾಂಗ್. ಸಾಂಗ್ ಸಮೇತ ಹಾಕೋಣ ಅಂದ್ಕೊಂಡೆ, ಬಟ್ ಕಾಪಿರೈಟ್ ಕ್ಲೇಮ್ ಆಗುತ್ತೆ, ಹಾಗಾಗಿ ಸಾಂಗ್ನ ಮ್ಯೂಟ್ ಮಾಡಿ ಓನ್ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಕೈಲಾದರೆ ಒಬ್ರಿಗೆ ಒಳ್ಳೇದು ಮಾಡಬೇಕು, ಕೈಲಾಗ್ಲಿಲ್ವ ತೆಪ್ಪಗಿರಬೇಕು. ಸೊ ಎಷ್ಟು ಅರ್ಥಗರ್ಭಿತವಾಗಿದೆ ಸಾಂಗ್ ಎಲ್ಲ ಅಲ್ವಾ? ಆ ಥರ ಸಾಂಗ್ ಈ ನಡುವೆ ಮಂಗ ಮಾಯ ಆಗಿಬಿಟ್ಟಿದೆ ಫ್ರೆಂಡ್ಸ್. ನನಗಂತೂ ನೈಂಟಿ ಸಾಂಗ್ಸ್ ಅಂದರೆ ಆಲ್ ಟೈಮ್ ಫೇವ್ರೆಟ್. ನಿಮಗೆ ಯಾವ ಥರ ಸಾಂಗ್ಸ್ ಇಷ್ಟ ಕಮೆಂಟಲ್ಲಿ ಹೇಳಿ. ಅದರಲ್ಲೂ ಅರ್ಥಗರ್ಭಿತವಾದ ಸಾಂಗ್ಸ್ ಅಂದರೆ ನನ್ನ ಕಣ್ಣಂಚಲ್ಲೇ ಇರುತ್ತೆ. ಗಂಗೆ ತುಂಗೆ ಎರಡೂ ಹರ್ಕೊಂಡು ಬಂದ್ಬಿಡುತ್ತೆ, ಗೋದಾವರಿ ಮಧ್ಯ ಮೂಗಲ್ಲಿ ಬರ್ತಾ ಇರುತ್ತೆ. ಸೊ ಸೊ ಮೀನಿಂಗ್ಫುಲ್ ಸಾಂಗ್ಗಳು.
ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಟಯರ್ಡ್ ಆಗಿದ್ರು ಈ ರೀತಿ ನಮ್ಮ ಪ್ರೀತಿ ಪಾತ್ರರೊಡನೆ ಟೈಮ್ ಪಾಸ್ ಮಾಡಿದಾಗಿರೋಂಥ ಮಜಾ ಬೇರೆಲ್ಲೂ ಸಿಕ್ಕೋದಿಲ್ಲ. ಏನಂತೀರಾ?
ಒಂದು ವಿಷಯ ಸುಮಾರು ವರ್ಷದಿಂದ ಕಾಯ್ತಾ ಇದೆ.
ಏನು?
ಕೋಳಿ ಮೊದ್ಲ ಮೊಟ್ಟ ಮೊದ್ಲ ಅಂತ ಹೇಳ್ತಾವಲ್ಲ, ಅದಕ್ಕೆ ಯಾವ್ದು ಉತ್ತರನೇ ಜನ ಕೊಟ್ಟಿಲ್ವಲ್ಲ, ಯಾಕೆ? ಅದಕ್ಕೆ ಉತ್ತರ ಇಲ್ವಾ?
ಕೋಳಿ ಮೊದ್ಲ ಪತಿ ದೇವ್ರ ಕೇಳಿ
ಮೊಟ್ಟ ಮೊದಲ. ಅರೆ ಯಾವ್ದಾರ ಮೊದಲು ಅವರೇ.
ಕೇಳ್ರಿ. ಏ ಕೇಳಿ ಅಪ್ಪಾಜಿ, ಹೇಳೋ ಕೋಟೆ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ?
ಏ ನಿಮ್ಗೂ ಅವ್ರಿಗೂ ಕೆಲಸ ಇಲ್ಲ ಅವರೇ. ಮೊಟ್ಟ ಮೊದಲ. ಹಾ
ಏನ ನನ್ನನ್ ಕೇಳ್ತಾ ಕೇಳಿ ಅಪ್ಪಾಜಿ. ಏ ರೀ ರೀ ವಾ, ಆ ಸಾಂಗ್ ಇಟ್ಕೊಂಡ್ ಕಿವಿ ಒಳಗೆ ರೀ.
ಹಂಗೆ ಕೇಳಿ ಅವರು ಆ ವಯಾರ ಅಯ್ಯಾವ್ರ ತಲೆಕೆಟ್ಟ. ಹಾಂ ಹಾಂ
ಏ ಬಸ್ವಾ,
ಹಾಂ ಇಂಥವಕ್ಕೆಲ್ಲ ಯಾವ
ಮೊಟ್ಟೆ ಹೆಂಗ್ ಮೊದ್ಲು ಕೋಳಿ ತಾನೆ ಪಟ್ಟು.
ಹಾಂ ಯಾವ್ದು ಯಾವ್ದು ಮೊದಲು?
ಕೋಳಿ ಹೆಂಗ್ ಬಂತು?
ಕೋಳಿ ಹೆಂಗೆ ಬಂತು?
ಆ? ಇದು ನನ್ ಕ್ವಶನ್ ಅಲ್ಲ, ಗುರುಮಲ್ಲಪ್ಪನ್ ಕ್ವಶನ್. ಕೋಳಿ ಹೆಂಗ್ ಬಂತು?
ಕೋಳಿ ಮೊದಲ, ಕೋಳಿ ಮೊದಲ ಮೊಟ್ಟ ಮೊದಲ, ಯಾವ್ದು ಮೊದಲು?
ಹ್ಮ್ ಆ? ಕೋಳಿ ಹೆಂಗ್ ಬಂತು
ಕೋಳಿ ಹೆಂಗೆ ಬಂತು?
ಹೇಳಿ ಫ್ರೆಂಡ್ಸ್. ನಿಮ್ಗ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ?
ಹ್ಞೂ ಯಾವ್ದು ಮೊದಲು ಅಂತ ಸುಮಾರು ವರ್ಷದಿಂದ ನನಗೆ ಕಾಡ್ತಾ ಇದೆ. ಅದು ಯಾರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ. ಅದು ನಿಮ್ಗೆ ಏನಾದ್ರು ಗೊತ್ತಿಲ್ಲ ಹೇಳಿ.
ಕಟ್ಟ ಕಡೆ ಕಾಡುವ ಪ್ರಶ್ನೆ ಹೀಗೂ ಉಂಟೆ.
ಉಂಟೆ.
ಎಲ್ಲ ಮುಗಿಸ್ಕೊಂಡು ಐಗಿರಿ ಕೆಫೆಗೆ ಬಂದಿದ್ದೀವಿ. ಸ್ಟ್ರಾಂಗ್ ಕಪ್ ಕಾಫಿ ಕುಡಿಯೋಣ ಅಂತ. ನಾನು ಹೋಟೆಲ್ ಹತ್ರ ಬರಲ್ಲ, ನೀವು ನನಗೆ ಇಲ್ಲೇ ತಂದ್ಕೊಡಿ ಅಂದೆ. ಯಾಕಂದರೆ ಮನೆ ಹತ್ರ ಹಾಕೊಳ್ಳೋ ಹಳೆ ಬಟ್ಟೆ ಹಾಕೊಂಡಿದ್ದೆ. ಸೊ ಹಾಗಾಗಿ ಅಲ್ಲೆಲ್ಲ ಅಫಿಷಿಯಲ್ಸ್ ಇರ್ತಾರೆ, ಸುಮ್ಮನೆ ಏನಕ್ಕೆ ಈ ಬಟ್ಟೆಯಲ್ಲಿ ಅಂತ ಅಂದ್ಬಿಟ್ಟು. ಸೊ ನನಗೆ ಕಾರ್ಗೇನೆ ಪಾರ್ಸಲ್ ಬಂತು ಕಾಫಿ. ಕಾಫಿ ಮಾತ್ರ ಸಖತ್ತಾಗಿತ್ತು.
ಬಿಸಿ ಬಿಸಿ ಕಾಫಿ, ಬಿಸಿ ಬಿಸಿ ಬಜ್ಜಿ.
ಕೊಡಿಸ್ತೀವಿ ಕೊಡಿಸ್ತಿರ್ಬೇಕಲ್ಲ ಒಳ್ಳೆ.
ಈ ಮಂಗಳೂರು ಬಜ್ಜಿನ ಈ ಟಿಶ್ಯೂಗ್ ಹಾಕ ತಂದಿದ್ದೀರಲ್ರಿ,
ಹಾಂ ಏ ಈಗ ಇದು ಈಗ ಮಾಡ್ತ ಬೇಯಿಸ್ತಾವನ ಪಾಪ.
ಇವಾಗ ಬೇಯಿಸ್ತಾವ್ರ?
ಹಾಂ ಬಿಸಿ ಬಿಸಿ ಕೊಟ್ಟಲ್ಲ ಪಾಪ.
ಎಷ್ಟು ಒಂದ್ ಬಜ್ಜಿ?
ಹಾಂ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಒಂದ್ ಬಜ್ಜಿ ಒಂದ್ ಕಾಫಿ ಒಂಬೈನೂರು ರೂಪಾಯಿ ದೋಸೆ ಕೊಡ್ಸಿ ಒಂದಿನ ಕರ್ಕೊಂಬಂದು.
ಆಯಿತು ಆಯಿತು. ಹ್ಞೂ.
ಹ್ಮ್ gold dosa.
Friends, good evening. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸದ ನಡುವೆ ಬೆಳಿಗ್ಗೆ ವಾಕ್ ಬರೋಕ್ಕಾಗಿಲ್ಲ ಅಂತ ಹೇಳಿಬಿಟ್ಟು ಇವಾಗ ವಾಕ್ಗೆ ಬಂದಿದ್ದೀನಿ. ಟೈಮ್ ಬಂದು ಸಿಕ್ಸ್ ಫಾರ್ಟಿ ಫೈವ್ ಆಯಿತು. ಅರೌಂಡ್ ನಾನು ಬಂದು ಮುಕ್ಕಾಲು ಗಂಟೆ ಆಯಿತು. ಸೊ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಆನ್ the way ವ್ಲಾಗ್ನ ಕಂಟಿನ್ಯೂ ಮಾಡಿದೆ ಅಷ್ಟೇ. ಮತ್ತೆ ಯಾಕೋ ಕಾಲು ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನಾಗ್ತಾ ಇದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸುಮಾರು ಜನ ಹೇಳ್ತೀರಾ ರೆಸ್ಟ್ ಮಾಡಿ ಅಕ್ಕ ಅಂತ. ರೆಸ್ಟ್ ಮಾಡಿದಾಗ ಕಾಲು ನೋವಿರಲ್ಲ. ರೆಸ್ಟೇ ಮಾಡ್ಕೊಂಡಿದ್ರೆ ವಾಕ್ ಎಲ್ಲ ಮಾಡಿ ಫುಡ್ ಕಂಟ್ರೋಲ್ ಮಾಡೋಕ್ಕೆ ಅಂದರೆ ನಾನೇನು ಜಾಸ್ತಿ ಜಂಕ್ ಫುಡ್ ಆ ಥರದ್ದೆಲ್ಲ ಏನೂ ತಿನ್ನೋದಿಲ್ಲ. ಬಟ್ ನಾನೇನು ಪ್ರಿಪೇರ್ ಮಾಡ್ತೀನೋ ಅಡುಗೆ ಊಟ ಅದನ್ನು ಹೊಟ್ಟೆ ತುಂಬ ತಿಂತೀನಿ. ಯಾಕಂದರೆ ನನಗೆ ಕೆಲಸ ಮಾಡೋಕ್ಕೆ ಶಕ್ತಿ ಬೇಕು. ಸೊ ಡಯೆಟ್ಟು ಅದು ಇದು ಅಂತ ನಿಂತ್ಕೊಂಡ್ರೆ ಕೆಲಸ ಮಾಡೋಕ್ಕೆ ಶಕ್ತಿ ತಲೆ ಸುತ್ತು ಬೀಳ್ತೀನಿ ಅಷ್ಟೇ ರಬ್ಬಂತ. ಸೊ ಹಾಗಾಗಿ ಊಟ ಕಂಟ್ರೋಲ್ ಇಲ್ಲ, ವಾಕಲ್ಲಿ ಅದು ಇದು ಮಾಡ್ಕೊಂಡು ಕಂಟ್ರೋಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಕರೆಕ್ಟಾಗಿ ಮಳೆ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ ಹೊರಡೋ ಟೈಮಲ್ಲಿ. ಸೊ ಮತ್ತೆ ಯಾಕೋ ಕಾಲು ಪೇಯ್ನ್ ಸ್ಟಾರ್ಟ್ ಆಗಿದೆ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಅಂತಲೂ ಅರ್ಥ ಆಗ್ತಾ ಇಲ್ಲ. ಈ ಅಮಾವಾಸ್ಯೆ ನಿಂಬೆಹಣ್ಣು, ಹುಣ್ಣಿಮೆ ನಿಂಬೆಹಣ್ಣು ಪ್ರಭಾವನೋ ಅಥವಾ ನನಗೆ ಏನೋ ಪ್ರಾಬ್ಲಮ್ಮು ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ನೋಡೋಣ, ಒಂದ್ಸಲಿ ಮೂಳೆ ಡಾಕ್ಟ್ರು ಅಥವಾ ನರ ತಜ್ಞರನ್ನ ಭೇಟಿ ಮಾಡೋಣ, ನ್ಯೂರಿಯಾಲಜಿಸ್ಟ್ ಅವ್ರನ್ನ ಮೀಟ್ ಮಾಡೋಣ, ಏನಂತಾರೆ ಕನ್ಸಲ್ಟ್ ಮಾಡಿ ಸಿಗ್ತೀನಿ. ಓಕೆ. ಸೊ ಇವತ್ತು ನಾನು ನೋಡಿ ಮೂರು ಗಂಟೆ ಐವತ್ತೊಂದು ನಿಮಿಷ ಅಷ್ಟೇ ನಿದ್ದೆ ಮಾಡಿರೋದು. ಏಳು ಸಾವಿರದ ಎಂಟುನೂರ ಮೂವತ್ತ್ಮೂರು ಸ್ಟೆಪ್ಸ್, ಆರು ಕಿಲೋಮೀಟರ್ ನಡೆದ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದೆ. ಸೊ ಊಟದ ಟೈಮ್ ಆಯಿತು, ಬೇಗ ಕೆಲಸ ಮುಗಿಸಿ ಬೇಗ ಮಲ್ಕೊಳ್ಳೋಣ ಅಂತ ಹೇಳಿ ರವೆ ಮತ್ತು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ರವೆ ದೋಸೆ ಥರ ಹಾಕೋಣ ಅಂತ ರವೆ ದೋಸೆ ಥರ ಹಾಕ್ತಾಯಿದ್ದೀನಿ. ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಯಾಕಂದರೆ ರವೆ ಹಾಕೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ತುಪ್ಪ ಹಾಕಿ ಮೇಲೆ ಮಧ್ಯಾಹ್ನದೇ ಸಾಂಬಾರಿತ್ತು, ಅದನ್ನೇ ಬಿಸಿ ಮಾಡಿ ಚಾರುಗೆ ವಿಕ್ಕಿಗೆ ಊಟಕ್ಕೆ ಕೊಟ್ಟು ಸತೀಶ್ಗೂ ಕೂಡ ಬಿಸಿ ಬಿಸಿ ದೋಸೆ ಹಾಕಿ ಕೊಟ್ಟೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ದೋಸೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಾನು ಮಾಡ್ತಾಯಿರ್ತೀನಿ, ಈಗ ಅರ್ಜೆಂಟ್ ಇದ್ದಾಗ ಇನ್ಸ್ಟೆಂಟ್ ದೋಸೆ ಹಿಟ್ಟು ಇದು ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕಿತ್ತೋಗೋದಿಲ್ಲ. ರವೆ ಹಾಕಿರೋದ್ರಿಂದ ಕ್ರಿಸ್ಪಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ದೋಸೆ. ಸೊ ಏನೂ ಹಾಕಿರಲಿಲ್ಲ ನಾನು. ನನಗೆ ಏನಂದರೆ ಎಷ್ಟೊತ್ತಿಗೆ ಮುಗ್ದೋಗುತ್ತೆ, ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕಲ್ವ. ನಾನಿವತ್ತು ಮೂರು ಮೂರುವರೆ ಅವರ್ ಅಷ್ಟೇ ನಿದ್ದೆ ಮಾಡಿರೋದು, ಕಣ್ಣೆಲ್ಲ ಎಳೀತಾ ಇತ್ತು. ಹಾಗಾಗಿ ಬೇಗ ಬೇಗ ತಿನ್ಕೊಳ್ಳಿ, ನಾ ಬೇಗ ಬೇಗ ಮಲ್ಕೋಬೇಕು ಅಂತೆಲ್ಲ ಹೇಳ್ತಾ ಇದ್ದೆ ಸತೀಶ್ಗೆ. ಸೊ ಫೈನಲಿ ಅವ್ರಿಗೂ ಊಟ ಕೊಟ್ಟು ನಾನು ಊಟ ಮಾಡಿ ಮಲ್ಕೊಂಡೆ ಫ್ರೆಂಡ್ಸ್. ಇದಾಗಿತ್ತು complete do two day vlog. Thank you for watching, keep supporting me. Vlog ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ. ಲವ್ you ಜಾಸ್ತಿ. ಬಾಯ್.